ಇದು ಕನ್ನಡದ ನಲ್ಮೆಯ ಬಾನುಲಿ, ಹೆಮ್ಮೆಯ ಬಾನುಲಿ,
ನಾಡು ನಾಡಿ ಬಯಸುವಂಥ ನಾಡಿನುಲಿಯ ಬಾನುಲಿ, ಆಕಾಶವಾಣಿ ಮಡಿಕೇರಿ.
ಆಕಾಶವಾಣಿ ಮಡಿಕೇರಿ.
Kisanvani ಈ ಕಾರ್ಯಕ್ರಮದ ಪ್ರಾಯೋಜಕರು ಕೃಷಿ ಮತ್ತು ರೈತ ಕಲ್ಯಾಣ ಮಂತ್ರಾಲಯ, ಭಾರತ ಸರ್ಕಾರ.
ಕೋಟಿ ವಿದ್ಯೆಗಳಲ್ಲಿ ಕೃಷಿ ವಿದ್ಯೆಯೇ ಮೇಲು, ಕೋಟಿ ವಿದ್ಯೆಗಳಲ್ಲಿ ಕೃಷಿ ವಿದ್ಯೆಯೇ ಮೇಲು, ಕೋಟಿ ವಿದ್ಯೆಗಳಲ್ಲಿ ಕೃಷಿ ವಿದ್ಯೆಯೇ ಮೇಲು, ಕೋಟಿ ವಿದ್ಯೆಗಳಲ್ಲಿ ಕೃಷಿ ವಿದ್ಯೆಯೇ ಮೇಲು. ಕೃಷಿತೋ ನಾಸ್ತಿ ದುರ್ಭಿಕ್ಷ, ಕೃಷಿತೋ ನಾಸ್ತಿ ದುರ್ಭಿಕ್ಷ, ಕೃಷಿತೋ ನಾಸ್ತಿ ದುರ್ಭಿಕ್ಷ, ಕೃಷಿತೋ ನಾಸ್ತಿ ದುರ್ಭಿಕ್ಷ.
अरे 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 अरे, क्या कर रहा है? इधर इधर इधर, हम बोल रहे हैं तेरे बीजू का।
उतला बोल रहा है?
हाँ, पक्षियों से तो हम खेत को बचा लेते हैं, पर इन घातक रसायनों से कैसे बचाएं?
मतलब?
देख बेटा, तू जो ये अंधाधुंध रसायन मिलाता है ना, मिट्टी की सेहत बिगड़ने लगी है। और जब माटी ही कमजोर पड़ जाएगी तो उपज कैसे सेहतमंद होगी? हाँ? अरे पहले ऐसा नहीं था, पूछना अपने बड़े बुजुर्गों से, कैसे फसल लहलहाती थी, शुद्धता झलकती थी। हाँ, माटी भी तंदुरुस्त और लोग भी। अरे अब पहली वाली बात कहाँ?
पर अब तो सब यही डाले हैं।
सब नहीं, आज भी लाखों जागरूक किसान परंपरागत विधि से फसल उगा रहे हैं, खर्चा कम और उपज की कीमत भी बेहतर पा रहे हैं।
सच है?
रे बेटे, एक्सपीरियंस से बता रहे हैं, धूप में बाल सफेद नहीं किए हैं। हाँ।
ठीक है भाई, मैं भी आज से जैविक खेती शुरू करूंगा।
माटी से प्रेम की परंपरा है परंपरागत खेती।
ರೈತ ಬಾಂಧವರೇ, ಇಂದಿನ ಕಾರ್ಯಕ್ರಮದಲ್ಲಿ ಕೇಳಿ ಕರಿಮೆಣಸು ಸಸಿ ತಯಾರಿಕೆ ವಿಧಗಳನ್ನು ಕುರಿತು ಡಾಕ್ಟರ್ ಎಚ್ ಜೆ ಅಕ್ಷಿತಾ ಅವರೊಂದಿಗೆ ಸಂದರ್ಶನ.
ಆತ್ಮೀಯ ರೈತ ಬಾಂಧವರೇ, ಈ ಕರಿಮೆಣಸು ಅಥವಾ ಕಾಳುಮೆಣಸು ಮುಖ್ಯವಾದ ಒಂದು ಸಾಂಬಾರ ಬೆಳೆ. ಕರಿಮೆಣಸು ಅಥವಾ ಕಾಳುಮೆಣಸಿನ ಬಳ್ಳಿಗಳನ್ನು ಬೆಳೆಸ್ಕೋಬೇಕು ಅಂದರೆ ಸರಿಯಾದಂಥ ಸಸಿಗಳನ್ನು ಬಳಸ್ಕೊಳ್ಳೋದು ಬಹಳ ಮುಖ್ಯ. ಇವತ್ತು ನಾವು ಕರಿಮೆಣಸು ಅಥವಾ ಈ ಕಾಳುಮೆಣಸಿನಲ್ಲಿ ಸಸಿಗಳನ್ನು ಯಾವ ರೀತಿ ತಯಾರು ಮಾಡ್ಕೋಬಹುದು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ಪಡ್ಕೊಳ್ಳೋಣ. ಈ ಕುರಿತು ನಮಗೆ ಮಾಹಿತಿಯನ್ನು ಮಾಡಿಕೊಡ್ತಾ ಇದ್ದಾರೆ ಕೊಡಗು ಜಿಲ್ಲೆ ಮಡಿಕೇರಿ ತಾಲೂಕು ಅಪ್ಪಂಗಳದಲ್ಲಿರುವಂಥ ಭಾರತೀಯ ಸಾಂಬಾರ ಬೆಳೆಗಳ ಸಂಶೋಧನಾ ಸಂಸ್ಥೆಯ ಪ್ರಾದೇಶಿಕ ಕೇಂದ್ರದಲ್ಲಿ ವಿಜ್ಞಾನಿಗಳಾಗಿರುವಂಥ ಡಾಕ್ಟರ್ ಎಚ್ ಜೆ ಅಕ್ಷಿತಾ ಅವರು. ನಮಸ್ಕಾರ ಡಾಕ್ಟರ್ ಅಕ್ಷಿತಾ ಅವರೇ.
ನಮಸ್ಕಾರ.
ಈಗ ಸಾಧಾರಣವಾಗಿ ಈ ಕರಿಮೆಣಸು ಅಥವಾ ಕಾಳುಮೆಣಸಿನಲ್ಲಿ ಈ ಗಿಡಗಳನ್ನು ಯಾವ ರೀತಿಯಾಗಿ ಬೆಳೆಸ್ಕೊಳ್ತೀವಿ, ಅಂದರೆ ವಂಶಾಭಿವೃದ್ಧಿ ಮಾಡ್ಕೊಳ್ತೀವಿ ಅಂತೀರಿ?
ನಾವು ಕಾಳುಮೆಣಸಲ್ಲಿ ಸಾಮಾನ್ಯವಾಗಿ ನೋಡಬೇಕು ಅಂತಂದ್ರೆ ಒಂದು ಐದು ತರದ ಕಾಂಡಗಳನ್ನ ನೋಡ್ತೀವಿ. ಮೊದಲನೇದಾಗಿ ಏನ್ ಹೇಳ್ತೀವಿ ಅಂದ್ರೆ ಮೈನ್ ಶೂಟ್ ಅಂತ ಹೇಳ್ತೀವಿ. ಅದು ಏನು ಆಧಾರ ಮರಕ್ಕೆ ಹಬ್ಬಿಕೊಂಡಿರುವಂತ ಒಂದು ಶೂಟ್ ಆಗಿರುತ್ತೆ. ಇನ್ನೊಂದು ನೆಲದಲ್ಲಿ ಹರಡ್ಕೊಂಡಿರುವಂತ ಒಂದು ಹಂಬುಗಳು ಅಥವಾ ಬಳ್ಳಿ ಹೋಗಿರುತ್ತೆ ಕೆಳಗಡೆ, ಸಾಮಾನ್ಯವಾಗಿ ಅದು ಕಾಣಿಸ್ತಾ ಇರುತ್ತೆ ನಮಗೆ. ಮತ್ತೆ ಅದಾದ ನಂತರ ಇನ್ನೊಂದು ಫಸಲು ಕೊಡುವಂತ ಕವಲು ಹೊಡೆದಿರುತ್ತೆ. ಈಗ ಮೈನ್ ಶೂಟ್ ಏನ್ ಹೇಳಿದ್ವಲ್ಲ ಅದರಿಂದ ಕವಲು ಹೊಡೆದಿರುತ್ತೆ, ಅದನ್ನ ನಾವು ಪ್ಲಾಜಿಯೋಟ್ರೋಪ್ಸ್ ಅಂತ ಹೇಳ್ತೀವಿ. ಮತ್ತೆ ಅದಲ್ದಲೇನೆ ಟಾಪ್ ಶೂಟ್ಸ್ ಅಂತ ಹೇಳ್ತೀವಿ, ಮೇಲ್ಗಡೆ ಇರುತ್ತೆ, ತುದಿಯಲ್ಲಿರುವಂತ ಒಂದು ಕಾಂಡ ಇರುತ್ತೆ ಅದು. ಅದಾದ್ಮೇಲೆ ಇನ್ನೊಂದು ಏನಾಗುತ್ತೆ ಅಂದ್ರೆ ಜಿಯೋಟ್ರೋಪ್ಸ್ ಅಂತ ಹೇಳ್ತೀವಿ ನಾವು. ಮೇಲಿಂದ ಬಳ್ಳಿ ಕೆಳಗಡೆ ಬರ್ತಾ ಇರುತ್ತೆ, ಬಗ್ಗಿರುತ್ತೆ ಅದು ಅಂದ್ರೆ ಭೂಮಿ ಕಡೆಗೆ ಬರ್ತಾ ಇರುತ್ತೆ ಅದನ್ನ.
ಬಗ್ಗಿರುತ್ತೆ
ಸೊ ಹಂಗಾಗಿ ಅದನ್ನ ಜಿಯೋಟ್ರೋಪ್ಸ್ ಅಂತ ಹೇಳ್ತೀವಿ. ಸೊ ಇದು ಐದು ತರದ್ದು ನೋಡ್ಬೋದು. ಅದ್ರಲ್ಲಿ ಏನಾಗುತ್ತೆ ಅಂದ್ರೆ ನೆಲದ ಮೇಲೆ ಹರಡ್ಕೊಳ್ಳುವಂತ ಹಂಬುಗಳನ್ನು ಸಹ ಉಪಯೋಗಿಸಿ ನಾವು ಸಸ್ಯ ಅಭಿವೃದ್ಧಿ ಮಾಡ್ಬೋದು. ಮತ್ತೆ ಈ ಕೌಲು ಹೊಡೆದಿರುತ್ತಲ್ಲ, ನಮಗೇನು ಇಳುವರಿ ಕೊಡುತ್ತಲ್ಲ, ಕೊತ್ತು ಬರುತ್ತಂತಲ್ಲ, ಆ ತರದ ಅದನ್ನ ತಗೊಂಡ್ವಿ ಅಂತ ಅಂದ್ರೆ ಕೌಲು ಹೊಡೆದಿರುವಂತ ಶೂಟ್ಸ್ ಕಾಂಡಗಳನ್ನ ತಗೊಂಡು ನಾವು ರೂಟಿಂಗ್ ಬರ್ಸಿದ್ವಿ, ಬೇರ್ ಬಂತು ಅಂದ್ರೆ ಅದು ನಮಗೆ ಬುಷ್ ಪೆಪ್ಪರ್ ಪೊದೆ ಮೆಣಸಾಗುತ್ತೆ. ಅದೇ ತರ ನಾವು ಮೇಲ್ಗಡೆ ಟಾಪ್ ಶೂಟ್ ತುದಿಯಲ್ಲಿರುವಂತ ಶೂಟ್ಗಳನ್ನು ಸಹ ತಗೊಂಡು ಅದರಿಂದನೂ ಸಹ ಸಸ್ಯ ಅಭಿವೃದ್ಧಿ ಮಾಡ್ಬೋದು. ಆದ್ರೆ ಟಾಪ್ ಶೂಟ್ಸ್ ಅಲ್ಲಿ ಏನಾಗುತ್ತೆ ಅಂದ್ರೆ ಅಷ್ಟು ಸಂಖ್ಯೆ ಸಿಗಲ್ಲ ಒಂದು. ಮತ್ತೆ ಇನ್ನೊಂದು ಏನಾಗುತ್ತೆ ಅಂತಂದ್ರೆ ನಾವು ಅದರಿಂದ ಸಸ್ಯ ಅಭಿವೃದ್ಧಿ ಮಾಡಿದ್ವಿ ಅಂದ್ರೆ ಅದು ಫಾಸ್ಟ್ ಆಗಿ ಬೆಳೆಯುತ್ತೆ, ಮತ್ತೆ ಕೆಳಗಡೆಯಿಂದಾನೇ ಹರಡ್ಕೊಂಡು ಹೋಗುತ್ತೆ.
ಓ ಹ್ಮ್ ಹ್ಮ್
ಮುಖ್ಯವಾಗಿ ನಾವು ಕೆಳಗಡೆಯಿಂದ ಏನು ಹರಡ್ಕೊಂಡು ಹೋಗಿರುತ್ತಲ್ಲ, ಓಡ್ಕೊಂಡು ಇರುತ್ತಲ್ವ, ಅದರಿಂದ ಸಸ್ಯ ಅಭಿವೃದ್ಧಿ ಮಾಡ್ಲಿಕ್ಕೆ ಉಪಯೋಗಿಸಬಹುದು.
ಓಡ್ಕವಲುಗಳು ಅಂದ್ರೆ ರನ್ನರ್ಸ್ ಅಂತ ಕರಿತೀವಿ, ಅವು ಅಲ್ಲಲ್ಲೇ ಬೇರುನು ಕೂಡ ಬಿಡ್ತಾವ?
ರನ್ನರ್ಸ್ ಅಂತ ಹೇಳ್ತೀವಿ ಅದನ್ನ. ಹೌದು, ಬೇರ್ ಬಿಡುತ್ತೆ. ಹಾಗೆ ಬೇರ್ ಬಿಡಬಾರ್ದು ಅಂತಂದ್ರೆ ಏನ್ ಮಾಡ್ಬೇಕು ಅಂತಂದ್ರೆ ನಾವು ಆ ಹಂಬುಗಳನ್ನ ಆಧಾರ ಮರ ಇರುತ್ತಲ್ಲ ಅದಕ್ಕೆ ಸ್ವಲ್ಪ ಸುತ್ತಿಡ್ಬೇಕಾಗುತ್ತೆ. ಈಗ ಏನ್ ಮಾಡ್ತೀವಿ ಅಂತಂದ್ರೆ ಅದು ನಾವೇನಾದ್ರು ನರ್ಸರಿ ಮಾಡ್ತೀವಿ ಅಂದ್ರೆ ಆ ತರ ಸುತ್ತಿಟ್ರೆ ನೆಕ್ಸ್ಟ್ ಅದನ್ನ ಕಟ್ ಮಾಡ್ಕೊಬಂದು ಮಾಡ್ಬೋದು. ಇಲ್ಲಾಂದ್ರೆ ರೈತರು ಆ ತರ ನಾವು ಅದನ್ನ ಬೆಳೆಯಲ್ಲ ಬೇಡ ಅಂತಂದ್ರೆ ಕಟ್ ಮಾಡಿ ತೆಗ್ದಾಕ್ತಾರೆ. ಒಂದ್ಸರಿ ಅದನ್ನ ಇಳುವರಿ ತಗೊಂಡಾದ್ಮೇಲೆ ಮೆಣಸು ಕೊಯ್ಲು ಆದ ನಂತರ ಅದನ್ನ ತೆಗೆದಾಕ್ತಾರೆ. ಇಲ್ಲಾಂದ್ರೆ ಒಬ್ಬೊಬ್ರು ಏನ್ ಮಾಡ್ತಾರೆ ಅಂದ್ರೆ ಅದನ್ನೇ ಕಟ್ ಮಾಡಿ ಅದನ್ನ ತಗೊಂಡೋಗಿ ಮಳೆಗಾಲದ ಸಮಯದಲ್ಲಿ ಯಾವ ಆಧಾರ ಮರದಲ್ಲಿ ಗಿಡ ಸತ್ತೋಗಿರುತ್ತಲ್ಲ ಅಲ್ಲಿಗೇನು ಸಹ ಅದನ್ನ ನೆಡ್ತಾರೆ, ಆ ತರನು ಮಾಡ್ತಾರೆ. ಸೊ ನಾವು ಈ ತರ ನರ್ಸರಿ ಮಾಡ್ತೀವಿ ಅನ್ನೋದಾದ್ರೆ ಮೊದಲನೇದಾಗಿ ಅದು ಸಾಂಪ್ರದಾಯಿಕ ವಿಧಾನ ಆಗುತ್ತೆ. ನಾವು ಅದರಲ್ಲಿ ಹೇಗೆ ಮಾಡೋದು ಅಂತ ಹೇಳೋದಾದ್ರೆ ನಾವು ಒಳ್ಳೆ ಏನು ರೋಗರಹಿತ ಇರುವಂತ ಮೆಣಸಿನ ಬಳ್ಳಿ ನೋಡ್ಬೇಕಾಗುತ್ತೆ, ಮತ್ತೆ ಇಳುವರಿ ಚೆನ್ನಾಗಿರೋದು. ಇದರಲ್ಲೂ ಸಹ ತುಂಬಾನೇ ತಳಿಗಳಿರುತ್ತೆ ಮೆಣಸಲ್ಲಿ. ನಮಗೆ ಯಾವ ತಳಿಯಿಂದ ಬೇಕು ಅದರಿಂದ ಆ ತರದ ಹಂಬುಗಳನ್ನ ತಗೋಬಹುದು, ನೆಲದಲ್ಲಿರುವಂತ ರನ್ನರ್ಸ್ ಅಂತ ಹೇಳ್ತೀವಿ. ಅದನ್ನ ನಾವು ಆಧಾರ ಮರಕ್ಕೆ ಸುತ್ತಿಟ್ರೆ ಒಳ್ಳೇದು, ಕೆಳಗಡೆ ಬೇರ್ ಬರೋದು ತಪ್ಪುತ್ತೆ.
ಆಮೇಲೆ ನಾವೇನ್ ಮಾಡ್ಬೋದು ಅಂತಂದ್ರೆ ಫೆಬ್ರವರಿ ಮಾರ್ಚ್ ತಿಂಗಳಲ್ಲಿ ಅವನ್ನ ಸೆಪ್ರೇಟ್ ಮಾಡ್ಬೇಕಾಗುತ್ತೆ. ನಮ್ದು ಗಿಡ ಇರುತ್ತಲ್ಲ, ಬಳ್ಳಿ ಇರುತ್ತಲ್ಲ, ಅದರಿಂದ ಕಟ್ ಮಾಡ್ಕೋಬಹುದು.
ಅಂದ್ರೆ ಅವಾಗ ಕೊಯ್ಲು ಕೂಡ ಈ ಕರಿಮೆಣಸಿನಲ್ಲಿ ಪ್ರಾರಂಭ ಆಗುತ್ತೆ.
ಹೌದೌದು, ಅದಾದ ನಂತರ ತಗೋಬಹುದು ಅದನ್ನ. ಕೊಯ್ಲು ಮುಗಿಸ್ಬಿಟ್ಟು ಸಹ ಅದನ್ನ ತಗೋಬಹುದಾಗುತ್ತೆ. ತಗೊಂಡು ಅದನ್ನ ಏನ್ ಮಾಡ್ತೀವಿ ಅಂತಂದ್ರೆ ಯಾವ ಜಾಗದಲ್ಲಿ ನರ್ಸರಿ ಮಾಡ್ಬೇಕು ಅಂತಿರ್ತೀವೋ ಅಲ್ಲಿ ನಾವು ಪಾಲಿಥಿನ್ ಬ್ಯಾಗ್ಗಳನ್ನ ಮೊದಲೇ ತುಂಬಿ ಇಟ್ಕೊಂಡಿರ್ಬೇಕಾಗುತ್ತೆ. ಅದರಲ್ಲಿ ಎರಡು ಪ್ರಮಾಣದಷ್ಟು ಮಣ್ಣು, ಒಂದು ಪ್ರಮಾಣ ಮರಳು ಮತ್ತೆ ಒಂದು ಪ್ರಮಾಣದಷ್ಟು ಕೊಟ್ಟಿಗೆ ಗೊಬ್ಬರ, ಅದಷ್ಟು ಮಿಕ್ಸ್ ಮಾಡಿ ತುಂಬಿ ಅದ್ರ ಜೊತೆಗೆ ಟ್ರೈಕೋಡರ್ಮಾ ಸಹ ಹಾಕ್ಬೋದು. ಅದನ್ನ ಹಾಕಿ ನಾವು ಮಿಕ್ಸ್ ಮಾಡಿ ತುಂಬಿ ಇಟ್ಟಿರ್ಬೇಕಾಗುತ್ತೆ. ಅದಾದ ನಂತರ ನಾವು ಹೀಗೆ ಹೋಗಿ ಅದನ್ನ ತೋಟಗಳಿಂದ ಈ ರನ್ನರ್ಸ್ನ ತಗೊಂಡ್ ಬಂದಾದ ನಂತರ ಅದನ್ನ ಒಂದ್ ಕಡೆ ತಂದು ಹಾಕೊಂಡು ಅದ್ರಲ್ಲಿ ಏನ್ ಮಾಡ್ಬೇಕು ಅಂದ್ರೆ ಎರಡು ಅಥವಾ ಮೂರು ಗೆಣ್ಣುಗಳಿರುವಂತಹ ಕಟ್ಟಿಂಗ್ಸ್ ನ ಮಾಡ್ತೀವಿ ನಾವು. ಅದರಲ್ಲಿ ಎಲೆಗಳನ್ನ ತೆಗಿಬೇಕಾಗುತ್ತೆ ಅದರಲ್ಲಿ ಆ ತರ ಗಿಣ್ಣುಗಳನ್ನ ಮಾಡುವಾಗ. ಆಮೇಲೆ ಅದನ್ನ ಕತ್ತರಿಸಿ ಮತ್ತೆ ಈ ಮಣ್ಣು ಮರಳು ಏನು ತುಂಬಿರ್ತೀವಲ್ಲ ಪಾಲಿಥಿನ್ ಚೀಲಗಳಲ್ಲಿ, ಅದರಲ್ಲಿ ನಾಟಿ ಮಾಡ್ಬೇಕಾಗುತ್ತೆ. ಹೀಗೆ ಮಾಡುವಾಗ ನಾವು ಏನ್ ಮಾಡ್ಬೇಕು ಅಂತಂದ್ರೆ ಈ ಬ್ಯಾಗ್ಗಳನ್ನ ಎಲ್ಲಿಟ್ಟಿರ್ತೀವಲ್ಲ ಪಾಲಿಥಿನ್ ಬ್ಯಾಗ್ಗಳನ್ನ, ಅಲ್ಲಿ ಚೆನ್ನಾಗಿ ನೆರಳಿರ್ಬೇಕು. ಒಂದು ಶೆಡ್ ಇದ್ರೂ ಒಳ್ಳೇದೆ, ಯಾಕೆಂದ್ರೆ ಮಳೆ ಏನಾದ್ರು ಬಂತು ಆಕಸ್ಮಿಕ ಅಂದ್ರೆ ಅದ್ರ ಮೇಲೆ ಬೀಳಲ್ಲ, ಮಳೆ ನೀರ್ ಬಿತ್ತು ಅಂದ್ರೆ ಕೊಳೆ ಬರೋದು ಆ ತರ ಪ್ರಾಬ್ಲಮ್ಸ್ ಆಗುತ್ತೆ. ಸೊ ಹಂಗೆ ಮಾಡಿದ ನಂತರ ಅದರಲ್ಲಿ ನಾವು ಏನ್ ಮಾಡ್ಬೇಕು ಅಂದ್ರೆ ಆ ಬ್ಯಾಗ್ಗಳಿಗೆ ಫಸ್ಟ್ ಚೆನ್ನಾಗಿ ನೀರು ಉಣಿಸಬೇಕಾಗುತ್ತೆ. ಅದಾದ ನಂತರ ನಾವು ಈ ಕಡ್ಡಿಗಳನ್ನ ಅದರಲ್ಲಿ ನೆಡಬೇಕು. ಈಗ ನೆಡೋಕ್ಕೂ ಮುಂಚೆ I B A ಅಂತ ರೂಟಿಂಗ್ ಹಾರ್ಮೋನ್ ಬರುತ್ತೆ, ಅಥವಾ ಕೆರಡಿಕ್ಸ್ ಅಂತ ಒಂದು ಪೌಡರ್ ಸಿಗುತ್ತೆ, ಫರ್ಟಿಲೈಸರ್ ಶಾಪ್ಗಳಲ್ಲಿ ಎಲ್ಲ ಹೋಗಿ ಕೇಳಿದ್ರೆ ಸಿಗುತ್ತೆ ಅದು. ಅದನ್ನ ತಂದು ಅದ್ರದ್ದು ತುದಿ ಕೆಳಗಡೆ ನಾವು ಏನ್ ಭಾಗ ಮಣ್ಣಲ್ಲಿ ಇಡ್ತೀವಲ್ವಾ ಅದರಲ್ಲಿ ಅದ್ಬಿಟ್ಟು ಅದನ್ನ ನೆಡ್ಬೋದು. ಅದು ಯಾಕೆಂದ್ರೆ ಬೇರ್ ಬರ್ಲಿಕ್ಕೆ ಸಹಾಯ ಮಾಡುತ್ತೆ. ಅದೇ I B A indole butyric acid ಅಂತ ಬರುತ್ತೆ, ಅದನ್ನ ನಾವು ಬಳಸ್ತೀವಿ ಅಂದ್ರೆ ತೌಸಂಡ್ ಪಿ ಪಿ ಎಂ ಅಂತ ಹೇಳ್ತೀವಿ ಅದನ್ನ. ಅದನ್ನ ಒಂದು ನಿಮಿಷ ಸಾಕು, ಕ್ವಿಕ್ ಡಿಪ್ ಅಂತ ಹೇಳ್ತೀವಿ. ಒಂದ್ ನಿಮಿಷ ಅದರಲ್ಲಿ ಅದ್ಬಿಟ್ಟು ತೆಗೆದು ಅದನ್ನ ಪ್ಲಾಂಟಿಂಗ್ ಮಾಡ್ಬೇಕಾಗುತ್ತೆ. ಅದಾದ ನಂತರ ಒಂದ್ ರೌಂಡ್ ಚೆನ್ನಾಗಿ ನೀರ್ ಹಾಕಿ ಆ ಬ್ಯಾಗ್ಗಳಿಗೆ ಒಂದು ಟನಲ್ ತರ ಮಾಡ್ಬೋದು, ಚಿಕ್ಕ ಪಾಲಿ ಹೌಸ್ ತರ. ಅದು ಪಾಲಿ ಹೌಸ್ ಇದ್ರೂ ಅದ್ರೊಳಗಡೆನೂ ಮಾಡ್ಬೋದು. ಏನಾಗುತ್ತೆ ಅಂದ್ರೆ ನಮ್ಗೆ ಈ ಕೊಡಗು ಮಡಿಕೇರಿಯಲ್ಲೆಲ್ಲ ಸ್ವಲ್ಪ ಚಳಿ ಜಾಸ್ತಿ ಇರುತ್ತೆ, ಅಲ್ಲಿ ಬೇರ್ ಬರೋದು ಸ್ವಲ್ಪ ಕಡಿಮೆ, ಮತ್ತೆ ಹ್ಯುಮಿಡಿಟಿ ಅಂತ ಹೇಳ್ತೀವಲ್ವ, ಆರ್ದ್ರತೆ ಕಡಿಮೆ ಇರುತ್ತೆ ಇಲ್ಲಿ.
ಆರ್ದ್ರತೆ
ಹಾಗಾಗಿ ಬೇರ್ ಬರೋದು ಸ್ವಲ್ಪ ಕಷ್ಟ. ನಾವು ಅದೇ ಕರಾವಳಿ ಮತ್ತೆ ಕೇರಳ ಆ ಕಡೆ ಎಲ್ಲ ಹೋದ್ರೆ ಜಾಸ್ತಿ ಇರುತ್ತೆ, ಅಲ್ಲಿ ನಾವು ಈ ತರ ಮಾಡೋದ್ ಬೇಡ.
ಆರ್ದ್ರತೆ
ಮತ್ತೆ ಎಲ್ಲಿ ಉಷ್ಣಾಂಶ ಜಾಸ್ತಿ ಇರುತ್ತೆ, ಜಾಸ್ತಿ ಟೆಂಪರೇಚರ್ ಇದ್ದಲ್ಲಿ ಈ ತರ ಟನಲ್ಗಳನ್ನ ಮಾಡಬಾರ್ದು, ಯಾಕಂದ್ರೆ ಒಳಗಡೆನೆ ಸುಟ್ಟೋದಂಗ ಆಗುತ್ತೆ. ನಮ್ಮ ಭಾಗಕ್ಕೆ ಏನಾಗಲ್ಲ, ಮಡಿಕೇರಿ ಕೊಡಗಲ್ ಮಾಡ್ಬೋದು ಇದನ್ನ, ಬಿದ್ರಿಂದನೂ ಮಾಡ್ಬೋದು ಅದನ್ನ. ಟನಲ್ ತರ ಮಾಡ್ಬಿಟ್ಟು ಅದ್ರೊಳಗಡೆ ಬ್ಯಾಗ್ಗಳನ್ನ ಜೋಡಿಸಿ, ಗೂಡಿನ ತರ ಅದ್ರ ಮೇಲೆ ಪ್ಲಾಸ್ಟಿಕ್ ನ ಹೊದಿಸ್ತೀವಿ ಅದನ್ನ.
ಅಂದ್ರೆ ಸಣ್ಣ ಗೂಡಿನ ತರ,
ಅದ್ ಹೇಗೆ ಅಂತಂದ್ರೆ ಅದನ್ನ ಏರ್ ಟೈಟ್ ಮಾಡ್ತೀವಿ, ಅದ್ರೊಳಗಡೆ ಗಾಳಿ ಹೋಗ್ಬಾರ್ದು, ಮಣ್ಣಿಂದ ಏರ್ ಟೈಟ್ ಮಾಡ್ತೀವಿ ಅದನ್ನ ಪ್ಲಾಸ್ಟಿಕ್ ನ. ಮಾಡಿದಾಗ ಒಳಗಡೆ ಬ್ಯಾಗ್ಗಳಿಗೆ ಚೆನ್ನಾಗಿ ನೀರ್ ಹಾಕಿರ್ತೀವಲ್ಲ, ಇದನ್ನ ನಾವು ಇಪ್ಪತ್ತೆಂಟು ದಿನ ಓಪನ್ ಮಾಡಲ್ಲ ಅದನ್ನ. ಬ್ಯಾಗ್ ಇಟ್ಟ ನಂತರ ಪ್ಲಾಸ್ಟಿಕ್ ಮುಚ್ಚಿದ ನಂತರ ಏನಾಗುತ್ತೆ ಅಂದ್ರೆ ಇದನ್ನ ನೀರಿನ ಅವಶ್ಯಕತೆ ಏನ್ ಬೇಕಾಗಲ್ಲ. ಏನಾಗುತ್ತೆ ಅದ್ರೊಳಗಿರೋ ನೀರೇನೆ ಮತ್ತೆ ಅದ್ರಲ್ಲೇನೆ ಬೀಳ್ತಾ ಮತ್ತೆ ಬೀಳುತ್ತೆ, ಹಾಂ ಆಗುತ್ತೆ, ಬಳಕೆ ಆಗುತ್ತೆ.
ಆವಿಯಾಗಿ ಮೇಲ್ಗಡೆಯಿಂದ ಕೆಳಗಡೆ ಆ ಸುರಂಗದಲ್ಲೇ ಅದು ಬಳಕೆ ಆಗ್ತಾ ಇರುತ್ತೆ. ಹಾಂ.
ಹಾಗಾದಾಗ ಏನಾಗುತ್ತೆ ಅಂದರೆ ನಮಗೆ ಒಂದು ಇಪ್ಪತ್ತೆಂಟು ದಿನ ಆದಮೇಲೆ ಓಪನ್ ಮಾಡ್ತೀವಿ.
ಹ್ಮ್.
ಅದನ್ನು ಓಪನ್ ಮಾಡಿ ಆದ ನಂತರ ಫುಲ್ ಒಂದೇ ಸರಿ ಓಪನ್, ಅದನ್ನು ಸ್ವಲ್ಪ ಗಮನದಲ್ಲಿ ಇಟ್ಕೋಬೇಕು.
ಹ್ಮ್. ಹ್ಮ್.
ಏನಾಗುತ್ತೆ ಅಂದರೆ ಒಳಗಿನ ವಾತಾವರಣ ಒಂಥರ ಇರುತ್ತೆ, ಹೊರಗಡೆ ಒಂಥರ ಇರುತ್ತೆ.
ಹ್ಮ್.
ಆಗ ನಾವು ಓಪನ್ ಮಾಡುವಾಗ ಫುಲ್ ಒಂದೇ ಸರಿ ಓಪನ್ ಮಾಡಿದ್ವಿ ಅಂದರೆ ಒಂದಷ್ಟು ಜನ ನೋಡಿರ್ತಾರೆ, ಏನು ಮಾಡ್ತಾರೆ, ಪ್ಲಾಸ್ಟಿಕ್ ಮುಚ್ಚಿರ್ತಾರೆ, ಇಪ್ಪತ್ತೆಂಟು ದಿನ ಆದ ತಕ್ಷಣ ತೆಗೆದುಬಿಡ್ತಾರೆ, ಆಮೇಲೆ ಸುಟ್ಟೋಗ್ಬಿಡುತ್ತೆ ಎಲ್ಲ.
ಹ್ಮ್. ಹ್ಮ್. ಹಾಂ, ಹಾಂ.
ಹಂಗೆ ಮಾಡೋಕೆ ಹೋಗ್ಬಾರ್ದು.
ಹ್ಮ್.
ಏನು ಮಾಡಬೇಕಂದ್ರೆ ಸ್ವಲ್ಪ ಸ್ವಲ್ಪ ಓಪನ್ ಮಾಡಬೇಕು. ಒಂದು ವಾರ ಏನು ಮಾಡಬೇಕು ಅಂದರೆ ಎರಡೂ ಸೈಡಲ್ಲಿ ಸ್ವಲ್ಪ ಗಾಳಿ ಓಡಾಡಂಗೆ ಓಪನ್ ಮಾಡಬೇಕು.
ಹ್ಮ್, ಹ್ಮ್, ಹ್ಮ್. ಹ್ಮ್. ಹ್ಮ್.
ಅದಾದ ನಂತರ ಇನ್ನು ಸ್ವಲ್ಪ ಆ ಥರ ಒಂದು ಹದಿನೈದರಿಂದ ಇಪ್ಪತ್ತು ದಿನ ನಾವು ಫುಲ್ ಓಪನ್ ಮಾಡೋಕ್ಕೆ ಟೈಮ್ ತೊಗೊಳ್ಬೇಕಾಗುತ್ತೆ.
ಹ್ಮ್. ಹ್ಮ್.
ಈ ಥರ ಓಪನ್ ಮಾಡಿದ್ಮೇಲೆ ದಿನ ನೀರು ಹಾಕ್ತಾಯಿದ್ರೆ ಫಸ್ಟಿಗೆ ನಮಗೆ ಚಿಗುರು ಕಾಣಿಸ್ತಿರುತ್ತೆ, ಆಮೇಲೆ ಒಂದು ಹದಿನೈದು ಇಪ್ಪತ್ತು ದಿನದಲ್ಲಿ ಬೇರು ಕಾಣಿಸುತ್ತೆ ಅದರಲ್ಲಿ.
ಹ್ಮ್. ಹ್ಮ್.
ಹೀಗೆ ಫೆಬ್ರವರಿ ಮಾರ್ಚಲ್ಲಿ ಮಾಡಿದ್ವಿ ನರ್ಸರಿ ಅಂದರೆ ಜೂನ್ ತಿಂಗಳಲ್ಲಿ ಅದು ನೆಡಲಿಕ್ಕೆ ರೆಡಿ ಆಗುತ್ತೆ.
ಹ್ಮ್. ಹಾಂ, ಒಂದು ಎರಡು ತಿಂಗಳು ಬೇಕಾಗತ್ತೆ.
ಆಲ್ಮೋಸ್ಟ್ ಎರಡು ಮೂರು ತಿಂಗಳಾದರೂ ಬೇಕಾಗುತ್ತೆ ಅದು ಬೇರು ಬಂದು ರೆಡಿ ಆಗಲಿಕ್ಕೆ.
ಮೂರು ತಿಂಗಳು. ಹ್ಮ್. ಅಂದರೆ ನಾವು ಒಂದೇ ಸರಿ ಅದನ್ನ ತೆಗೆದುಬಿಟ್ರೆ ಒಂದು ರೀತಿ ಒತ್ತಡ ಉಂಟಾಗುತ್ತೆ, ಶಾಕ್ ಅಂತಲ್ಲ ಆ ರೀತಿಯಾಗಿ.
ಹೌದೌದು. ಹ್ಞೂ ಹ್ಞೂ
ಹಾಂ, ಇದು ಟನಲ್ ವಿಧಾನ ಅಥವಾ ಸುರಂಗ ವಿಧಾನ ಅಂತ ಅನ್ಬೋದು.
ಹಾಂ ಹಾಂ
ಹಾಂ, ಈ ವಿಧಾನದಲ್ಲಿ ನಾವು ಮಾಡ್ಕೋಬೋದು ಸಸಿಗಳನ್ನ.
ಹ್ಞೂ
ಹಾಂ, ಇದು ಸಾಮಾನ್ಯವಾಗಿ ಅನುಸರಿಸ್ಬೋದಾ ಸುಲಭವಾಗಿ ಇದು?
ಹೌದು, ಇದು ಎಲ್ಲ ರೈತರು ಸಹ ಅನುಸರಿಸ್ಬೋದು.
ಹ್ಮ್.
ಯಾಕೆಂದರೆ ಚಿಕ್ಕ ಚಿಕ್ಕ ಟನಲ್ಗಳನ್ನ ಅವರೇ ಮಾಡ್ಕೋಬೋದು, ಮನೆ ಹತ್ರ ಮಾಡಿ ಇಟ್ಕೊಂಡು ಅದರೊಳಗಡೆ ಬುಟ್ಟಿ ತುಂಬಿ ಇಟ್ಟು ಅವ್ರ ತೋಟದಲ್ಲೇ ಸಿಗುತ್ತೆ ಕಡ್ಡಿಗಳು, ಅದನ್ನು ತೆಗೆದು ನಾಟಿ ಮಾಡಿಟ್ರೆ ಈಗ ಫೆಬ್ರವರಿ ಮಾರ್ಚಲ್ಲಿ, ನೆಕ್ಸ್ಟ್ ಜೂನ್ ಜುಲೈ ಯಾವಾಗ ನಾವು ಫೀಲ್ಡಲ್ಲಿ ನೆಡಬೇಕಾಗುತ್ತೋ ಆವಾಗ ತೊಗೊಂಡೋಗಿ ನೆಡ್ಬೋದು.
ಹ್ಮ್. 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 ಹ್ಮ್.
ಒಂದೊಂದು ಕಡೆ ಏನಾಗುತ್ತೆ ಅಂದರೆ ಅದೇ ಗಿಡನ ಕಟ್ ಮಾಡಿ ನಾನು ನೆಟ್ಟೆ ಅಂತ ಹೇಳ್ತಾರೆ, ಆದರೆ ಈಗ ಏನು ರನ್ನರ್ಸ್ ಹರಿದೋಗ್ತಿರುತ್ತೆ ಮಳೆಗಾಲದಲ್ಲಿ ನೆಟ್ಟೆ ಅಂತ, ಅದು ಒಂದೊಂದ್ಸರಿ ಸಕ್ಸಸ್ ಆಗಲ್ಲ, ಬೇರ್ ಬರಲ್ಲ.
ಹ್ಮ್. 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 ಹ್ಮ್.
ಹಾಗಾಗಿ ಅವರೇ ಕಟ್ ಮಾಡಿ ಇಟ್ಕೊಂಡು ನೆಟ್ಕೋಬೋದು.
ಹ್ಮ್. ಹ್ಮ್.
ಇನ್ನೊಂದು ಏನಾಗುತ್ತೆ ಅಂದರೆ ಬೇರೆ ಬೇರೆ ನರ್ಸರಿಯಿಂದ ತಂದಾಗ ಒಂದೊಂದ್ಸರಿ ರೋಗ ಬರೋದು ಇರುತ್ತೆ, ಮಣ್ಣಲ್ಲಿ ರೋಗ ಬರೋದು ಅವ್ರ ತೋಟಗಳಿಗೆ, ಅವ್ರ ತೋಟದಲ್ಲಿ ರೋಗ ಇಲ್ಲ ಅಂದ್ರೆ.
ಹ್ಮ್. ಹ್ಮ್.
ಹಾಗಾಗಿ ರೈತರೆಲ್ಲ ಮುಖ್ಯವಾಗಿ ಏನು ಮಾಡ್ಬೋದು ಅಂದರೆ ಅವ್ರ ತೋಟಕ್ಕೆ ಬೇಕಾದಷ್ಟು ಗಿಡಗಳನ್ನ ಅವರೇ ಮಾಡ್ಕೊಂಡ್ರು ಒಂಥರ ಒಳ್ಳೆಯದೇ ಅದು.
ಹ್ಮ್, ಹ್ಮ್. ಇದು ಮುಖ್ಯವಾಗಿ ಟನಲ್ ವಿಧಾನ ಆಯಿತು.
ಹಾಂ,
ಇನ್ನು ಯಾವ ವಿಧಾನಗಳಿದಾವೆ?
ಇನ್ನೊಂದು ಟ್ರೆಲ್ಲಿಸ್ ಮೆಥಡ್ ಅಂತ ಹೇಳ್ತೀವಿ.
ಹ್ಮ್.
ಟ್ರೆಲ್ಲಿಸ್ ಮೆಥಡಲ್ಲಿ ಏನು ಮಾಡ್ತೀವಿ ಅಂತಂದರೆ ಇದರಲ್ಲಿ ಒಂದೂವರೆ ಅಡಿಯಷ್ಟು ಆಳ ಮತ್ತು ಒಂದು ಅಡಿ ಅಗಲ ಇರುವಂಥ ಒಂದು ಚರಂಡಿಗಳನ್ನ ತೆಕ್ಕೋಬೇಕಾಗುತ್ತೆ, ಕೌಲ್ಗಳನ್ನ ತೆಗೆದ್ಬಿಟ್ಟು.
ಹ್ಮ್. ಹ್ಮ್. ಹ್ಮ್.
ಮತ್ತು ಉದ್ದ ಎಷ್ಟು ಬೇಕಾದರೂ ಇರ್ಬೋದು, ನಾವು ಎಷ್ಟು ಉದ್ದ ಜಾಗ ಇರುತ್ತೋ ಅಷ್ಟು ತೆಗೆದ್ಬಿಟ್ಟು ಅದರಲ್ಲಿ ಏನು ಮಾಡ್ಬೋದು ಅಂದರೆ ಕಾಡು ಮಣ್ಣು, ಕೊಟ್ಟಿಗೆ ಗೊಬ್ಬರ ಮತ್ತು ಮರಳು ಎಲ್ಲದನ್ನು ಒಂದೊಂದು ಭಾಗ ಸಮ ಪ್ರಮಾಣದಲ್ಲಿ ಅದನ್ನು ತುಂಬಬೇಕಾಗುತ್ತೆ.
ಹ್ಮ್. ಹ್ಮ್. ಹಾಂ. ತುಂಬಬೇಕಾಗತ್ತೆ. ಹ್ಮ್.
ತುಂಬಿಟ್ಟು ಅದರಲ್ಲಿ ನಾವು ಗಿಡಗಳನ್ನ ನೆಡ್ಬೋದು. ಬೇರೆ ಬಂದಿರುವಂಥ ಗಿಡಗಳಿರುತ್ತಲ್ವ ಅದನ್ನು ಅದರಲ್ಲಿ ನೆಡೋದು.
ಹ್ಮ್. ಹ್ಮ್. ಹ್ಮ್.
ನೆಟ್ಟಾದ ನಂತರ ಅದಕ್ಕೊಂದು ಬಿದಿರಿಂದ ಒಂದು ನಲವತ್ತೈದು ಡಿಗ್ರಿಯಲ್ಲಿ ಸ್ಟ್ರಕ್ಚರ್ನ ರೆಡಿ ಮಾಡ್ಬೋದು, ಅದರಿಂದ ಬಿದಿರಿಂದ ಕೊಡೋದು.
ಹ್ಮ್. ಹ್ಮ್.
ಅಥವಾ ನಾವು ನೆಟ್ಟನ್ನು ಹಾಕ್ಬೋದು, ಈಗ ಫಿಶ್ ನೆಟ್ ಅಂತ ಬರುತ್ತೆ, ಅದನ್ನು ಸಹ ಕೊಡ್ಬೋದು.
ಹ್ಮ್.
ಅದ್ರ ಮೇಲೆ ಹಬ್ಕೊಂಡು ಹೋಗುತ್ತೆ, ಏನು ಬಳ್ಳಿ ಗಿಡದ ಮೇಲೆ ಹಬ್ಬುತ್ತಲ್ವ ಆ ಥರ ಹಬ್ಕೊಳ್ಳೋ ಥರ ಬಿಡ್ಬೋದು.
ಹ್ಮ್. ಹಾಂ, ಆ ರೀತಿಯಾಗಿ.
ಅದನ್ನು ಬಿಟ್ಟು ಅದಾದ ನಂತರ ಏನಾಗುತ್ತೆ ಅಂತಂದರೆ ಅದು ನಾವು ನಾರ್ಮಲಾಗಿ ಗೊಬ್ಬರ ಎಲ್ಲ ಒಂದು ತಿಂಗಳಿಗೆ ಒಂದ್ಸಲ ಅದನ್ನೆಲ್ಲ ಕೊಡ್ತಾ ಇದ್ದರೆ ಹದಿನೈದು ದಿನ ಇಪ್ಪತ್ತು ದಿನ ಕೊಟ್ಟರು ಆಯಿತು, ಚೆನ್ನಾಗಿ ನೀರು ಕೊಟ್ಕೊಂಡಿದ್ರೆ.
ಹ್ಮ್. ಹ್ಮ್.
ಈ ವರ್ಷ ನಾವು ನೆಟ್ವಿ ಅಂದರೆ ಮುಂದಿನ ವರ್ಷ ನಾವು ಫೆಬ್ರವರಿ ಮಾರ್ಚಲ್ಲಿ ಎಂಟೊಂಬತ್ತು ತಿಂಗಳು ಗ್ರೋತ್ ಬಿಟ್ಟರೆ ಸಾಕು, ತುಂಬಾ ಉದ್ದ ಬೆಳೆಯುತ್ತೆ ಅದು.
ಹ್ಮ್. ಹಾಂ.
ನಾವೇನು ರನ್ನರ್ಸ್ ಅಂತ ಸಿಗುತ್ತಲ್ಲ ಭೂಮಿಯಲ್ಲಿ, ಅದೇ ಥರ ಗಿಡಗಳು ಅಲ್ಲಿ ರೆಡಿ ಆಗುತ್ತೆ.
ಹ್ಮ್. ಹೌದೌದು. ಹಾಂ. ಹ್ಮ್.
ಅದನ್ನು ತಗೊಂಡು ಮತ್ತೆ ನಾನು ಮೊದಲು ಹೇಳ್ದಂಗೆ ಕಟ್ಟಿಂಗ್ಸ್ನ ಮಾಡಿಬಿಟ್ಟು ಎರಡು ಅಥವಾ ಮೂರು ಗೆಣ್ ಗೆಣ್ಣು ಇರೋದನ್ನ ತಗೊಂಡು ಪಾಲಿಥಿನ್ ಬ್ಯಾಗಲ್ಲಿ ಹಾಕಿ ಗಿಡಗಳನ್ನ ಮಾಡ್ಕೋಬಹುದು.
ಹ್ಮ್. ಒಂದು ಎರಡರಿಂದ ಮೂರು ಗೆಣ್ಣಿರ ಅಲ್ಲೂ ಕೂಡ ಅವಾಗ ಟನಲ್ ವಿಧಾನನೇ ಅನುಸರಿಸ್ಕೋಬೇಕಾಗುತ್ತೆ.
ಆಮೇಲೆ ಟನಲ್ ಅಲ್ಲಿ ಇಟ್ಕೋಬಹುದಾಗುತ್ತೆ ಅದನ್ನ. ಮತ್ತೆ ಟನಲ್ ಮಾಡುವಾಗ ಒಂದು ಗಮನಿಸಬೇಕಾಗಿರೋದು ಏನಂದ್ರೆ, ತುಂಬಾ ಟೆಂಪ್ರೇಚರ್ ಇತ್ತು ಅಂದ್ರೆ ಸ್ವಲ್ಪ ಕೇರ್ಫುಲ್ ಆಗಿರ್ಬೇಕು.
ಹಾಂ, ಅದು ಒಂದು. ಹ್ಮ್. ಹ್ಮ್.
ಈಗ ಹೋದ ವರ್ಷ ಎಲ್ಲ ಏನಿತ್ತು ಅಂದ್ರೆ ಫೆಬ್ರವರಿ ಮಾರ್ಚಲ್ಲಿ ತುಂಬಾನೇ ಜಾಸ್ತಿ ಉಷ್ಣಾಂಶ ಇತ್ತು, ಬಿಸಿಲಿತ್ತು.
ಹ್ಮ್. ಬಿಸಿಲಿತ್ತು. ಹಾಂ. ಹ್ಮ್.
ಆ ಟೈಮಲ್ಲಿ ಸ್ವಲ್ಪ ಹುಷಾರಿರ್ಬೇಕು.
ಓಹ್! ಇನ್ನೂ ಹೆಚ್ಚಾಗ್ಬಿಡುತ್ತೆ ಒಳಗಡೆ.
ಒಳಗಡೆ ಟೆಂಪ್ರೇಚರ್ ಜಾಸ್ತಿ ಆಗುತ್ತೆ, ನೋಡ್ತಾ ಇರಬೇಕು.
ಹ್ಮ್.
ಏನಾದರೂ ನಮಗೆ ಕಪ್ಪಾಗ್ತಿದೆ ಹಂಗೆ ಅನಿಸ್ತಿದೆ ಅಂದ್ರೆ ಟನಲ್ ಓಪನ್ ಮಾಡೋದು ಒಳ್ಳೇದು, ಅವಾಗ ತೆಗೆದು ಬಿಡೋದು ಒಳ್ಳೇದು.
ಹಾಂ, ಸ್ವಲ್ಪ ಮಟ್ಟಿಗೆ ತೆಗೆದು ಬಿಡಬೇಕಾಗತ್ತೆ.
ಇಲ್ಲ ಅಂತಂದ್ರೆ ನಾವು ನರ್ಸರಿನೇ ಒಂದು ತಿಂಗಳು ಮುಂದೆ ಹಾಕ್ತೀವಿ, ಸ್ವಲ್ಪ ಟೆಂಪ್ರೇಚರ್ ಕಡಿಮೆ ಆಯಿತು ಅಂದಾಗ ಮಾಡ್ತೀವಿ ಅನ್ನೋದನ್ನು ಸಹ ಮಾಡ್ಬೋದು.
ಹ್ಮ್.
ಟನಲ್ ಉಪಯೋಗಿಸೋರು ಸ್ವಲ್ಪ ಕೇರ್ಫುಲ್ ಆಗಿರ್ಬೇಕು ಅದನ್ನ ಮಾಡುವಾಗ.
ಹ್ಮ್. ಅಂದರೆ ಏಪ್ರಿಲ್ ಮೇನಲ್ಲಿ ಸ್ವಲ್ಪ ಬಿಸಿಲು ಜಾಸ್ತಿ ಇರೋದ್ರಿಂದ ಕೊಡಗಿನಲ್ಲೂ ಕೂಡ ಆ ಸಂದರ್ಭದಲ್ಲಿ ಸ್ವಲ್ಪ ಇದನ್ನು ಗಮನಿಸ್ತಾ ಇರಬೇಕಾಗತ್ತೆ.
ಹೌದು ಹೌದು, ಗಮನಿಸ್ತಾ ಇರಬೇಕು.
ಆ ಟನಲ್ ಒಳಗಡೆ ಉಷ್ಣಾಂಶ ಜಾಸ್ತಿ ಆಗ್ತಾ ಇದೆಯೋ ಹೇಗೆ ಅಂತಂದು ನೋಡಿಕೊಂಡು.
ಹಾಂ, ಹಾಗೇನಾದ್ರು ಅನಿಸ್ತು ಅಂದರೆ ನಾವು ಒಂದು ಇಪ್ಪತ್ತು ಇಪ್ಪತ್ತೊಂದು ದಿನಕ್ಕೂ ತೆಗೆದು ಬಿಡ್ಬೋದು ಅದನ್ನು.
ಹ್ಮ್.
ಇಪ್ಪತ್ತೆಂಟು ದಿನದವರೆಗೂ ಏನು ಕಾಯಬೇಕು ಅಂತಲೇ ಅದೇನಿಲ್ಲ.
ಕಾಯಬೇಕಾಗತ್ತೆ. ಹಾಂ, ಇದು ಒಂದು ವಿಧಾನ. ಇನ್ನೊಂದು ಯಾವ ವಿಧಾನ ಇದೆ?
ಇನ್ನೊಂದು ಸರ್ಪಂಟೈನ್ ಮೆಥಡ್ ಅಂತ ಹೇಳ್ತೀವಿ, ಸರ್ಪಂಟೈನ್ ಪದ್ಧತಿ ಅಂತ.
ಹ್ಮ್.
ನಾವು ಸಹ ಅದನ್ನೇ ಬಳಸೋದಿಲ್ಲಿ ಅನುಸರಿಸ್ತೀವಿ.
ಅನುಸರಿಸ್ತಾ. ಹ್ಮ್.
ಇನ್ನೊಂದು ನಾನೇನು ಕಟ್ಟಿಂಗ್ಸಿಂದ ಹೇಳಿದ್ನಲ್ವ, ಅದರಲ್ಲಿ ಬೇರ್ ಬರೋದು ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ. ಯಾಕೆಂದರೆ ಇಲ್ಲಿ ಅಷ್ಟೊಂದು ಆರ್ದ್ರತೆ ಇರಲ್ಲ, ಟೆಂಪ್ರೇಚರ್ ಏನೋ ಜಾಸ್ತಿ ಇರುತ್ತೆ, ಅಷ್ಟು ಆರ್ದ್ರತೆ ಇರೋದಿಲ್ಲದಲ್ಲೇ ಇರೋದ್ರಿಂದ ನಮಗೆ ಕೇರಳ ಮತ್ತು ಕರಾವಳಿ ಭಾಗದಲ್ಲಿ ಆದಷ್ಟು ಚೆನ್ನಾಗಿ ಬೇರ್ ಬರಲ್ಲ.
ಹ್ಮ್. ಹ್ಮ್. ಹಾಂ. ಹ್ಮ್.
ಹಾಗಾಗಿ ನಾವು ಈ ಮೆಥಡ್ನ ಮಾಡ್ತೀವಿ. ಇದನ್ನೇನು ಹೇಳ್ತೀವಿ ಅಂದರೆ, ನಾನು ಮೊದಲು ಹೇಳಿದ್ನಲ್ಲ, ಅಂಬುಗಳನ್ನ ತಗೊಂಡು ರನ್ನರ್ಸ್ ತೊಗೊಂಡು ಮಾಡ್ತೀವಿ.
ಹ್ಮ್. ಹಾಂ.
ಅದು ಮೂರರಿಂದ ನಾಲ್ಕು ತಿಂಗಳು ನರ್ಸರಿ. ಅದು ಇದು ವರ್ಷ ಇಡೀ ಮಾಡಬೇಕಾದಂಥ ನರ್ಸರಿ ಸರ್ಪಂಟೈನಲ್ಲಿ.
ಹ್ಮ್.
ಏನಂದರೆ ವರ್ಷ ಇಡೀ ಗಿಡ ಸಿಗ್ತಾನೆ ಇರುತ್ತೆ, ವರ್ಷ ಇಡೀ ಕಟ್ ಮಾಡ್ತಾ ಇರ್ತೀವಿ, ಗಿಡ ಇಡ್ತಿರ್ತೀವಿ.
ಹ್ಮ್.
ಈ ಮೆಥಡಲ್ಲಿ ಏನು ಮಾಡ್ತೀವಿ ಅಂತಂದರೆ, ನಾವು ಮೊದಲಿಗೆ ಪಾಲಿಥಿನ್ ಬ್ಯಾಗ್ಗಳಲ್ಲಿ ಮರಳು, ಮಣ್ಣು, ಅದು ಮಿಶ್ರಣ ಎಲ್ಲ ಮಾಡ್ಕೊಂಡಿರ್ತೀವಿ.
ಹ್ಮ್. ಹ್ಮ್. ಹ್ಮ್.
ಮತ್ತು ಅದಾದ ನಂತರ ಆಲ್ರೆಡಿ ಬೇರು ಬಂದಿರುವಂಥ ಗಿಡಗಳನ್ನ ಒಂದು ಲೈನಲ್ಲಿ ಉದ್ದಕ್ಕೆ ಇಟ್ಕೊಂಡು ಹೋಗೋದು.
ಹ್ಮ್. ಹ್ಮ್.
ಇಟ್ಟಾಗ ಏನಾಗುತ್ತೆ ಅಂದರೆ, ಅದರಿಂದ ಗೆಣ್ಣುಗಳಿರುತ್ತಲ್ವ, ಆ ಗೆಣ್ಣುಗಳಲ್ಲಿ ಬಿಳಿಯಾಗಿ ಬೇರು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ.
ಹ್ಮ್. ಹ್ಮ್. ಹಾಂ.
ಹಾಗೆ ಬಂದಾಗ ನಾವೇನು ಮಾಡಬೇಕು, ಇನ್ನೊಂದು ಬ್ಯಾಗ್ನ ಅದ್ರ ಮುಂದೆ ಇಡಬೇಕು. ಈಗ ಏನು ಒಂದು ಬ್ಯಾಗ್ ಇಟ್ಕೊಂಡು ಹೋಗಿರ್ತೀವಲ್ಲ, ಅದ್ರ ಮುಂದೆ ಇನ್ನೊಂದು ಬ್ಯಾಗು ನರ್ಸರಿ ಮಿಶ್ರಣ ತುಂಬಿರುವಂಥ ಬ್ಯಾಗ್ನ ಇಟ್ಟು ಅಲ್ಲಿಗೆ ಆ ಗಿಡನ ಏನು ಬಿಳಿ ಕಲರ್ ಅಲ್ಲ ಬೇರ್ ಕಾಣಿಸುತ್ತಲ್ಲ, ಅದನ್ನ ಅಲ್ಲಿ ಮೇಲಿಟ್ಟು ಒಂದು ಕಡ್ಡಿಯನ್ನು ಅದ್ರ ಮೇಲೆ ಚುಚ್ಚಬೇಕಾಗುತ್ತೆ.
ಹ್ಮ್. ಹ್ಮ್. ಇನ್ನೊಂದು ಬ್ಯಾಗ್. ಹ್ಮ್. ಹ್ಮ್. ಓಹೋ!
ಏನಂದ್ರೆ ಆ ಬೇರ್ ಇರುತ್ತಲ್ಲ, ಅದು ಆ ಮಣ್ಣಿಗೆ ತಾಗಬೇಕು.
ಹ್ಮ್. ಅಂದರೆ ಗೆಣ್ಣಲ್ಲಿ ಬರ್ತಾ ಇರೋಂಥ ಬೇರುಗಳನ್ನ ಅದನ್ನ ಕ್ಯಾರಿಗೆ ಬ ಇಡಬೇಕು.
ಆ ಥರ ಹಾಂ ಇನ್ನೊಂದು ಬ್ಯಾಗ್ ಒಳಗೆ ಇಡೋದು.
ಇಡಬೇಕು.
ವಿ ಆಕಾರದ ಯಾವುದಾದ್ರೂ ಒಂದು ಇದನ್ನ ತಗೊಂಡು, ಈಗ ನಾವು ತೆಂಗಿಂದು ಇದು ತಗೋಬೋದು, ಅದನ್ನ ತಗೊಂಡು ವಿ ಆಕಾರ ಮಾಡಿಬಿಟ್ಟು, ಅಂದರೆ ತೆಂಗಿನ ತಗೊಂಡ್ರು ತುಂಬ ಒಣಗೋಗಿರೋ ತೆಂಗಿನ ರೆಪ್ಪೆ ತಗೋಬಾರ್ದು, ಸ್ವಲ್ಪ ಹಸಿ ಇರೋದು ತಗೊಂಡು ವಿ ಶೇಪಲ್ಲಿ ಮಾಡಿಬಿಟ್ಟು ಅದನ್ನ ಅದಕ್ಕೆ ಚುಚ್ಚಬೇಕು.
ಹ್ಮ್. ಹ್ಮ್. ಹಾಂ. ಹ್ಮ್. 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 ಸ್ವಲ್ಪ ಹಸಿ ಇದ್ದವು. ಹ್ಮ್. ಅಂದರೆ ಅದು ಸಂಪರ್ಕಕ್ಕೆ ಬರಬೇಕು. ಆ ಬೇರುಗಳು ಮಣ್ಣಿನ ಸಂಪರ್ಕಕ್ಕೆ ಬರಬೇಕು.
ಸಂಪ ಹಾಂ ಮಣ್ಣಿನ ಸಂಪರ್ಕಕ್ಕೆ ಬರಬೇಕು.
ಹ್ಮ್.
ಹೀಗೆ ಇಡ್ತಾ ಹೋಗಬೇಕು. ಇಡ್ತಾ ಹೋದಾಗ ಏನಾಗುತ್ತೆ, ನಮಗೆ ಎರಡರಿಂದ ಮೂರು ತಿಂಗಳಲ್ಲಿ ಒಂದು ಹತ್ತರಿಂದ ಹದಿಮೂರು ಬ್ಯಾಗು ಈ ಥರ ರೆಡಿ ಆಗುತ್ತೆ, ಹೋಗ್ತದೆ.
ಹ್ಮ್. ಹಾಂ, ಹಾಂ. ಹ್ಮ್, ಹ್ಮ್.
ಆವಾಗ ಏನು ಮಾಡಬೇಕು ಅಂದರೆ, ಮುಂದ್ಗಡೆದು ಒಂದು ನಾಲ್ಕರಿಂದ ಐದು ಬ್ಯಾಗ್ನ ಕಟ್ ಮಾಡಬಾರ್ದು.
ಹ್ಮ್.
ಈ ಹಿಂದೆ ಬ್ಯಾಗ್ ಇರುತ್ತಲ್ಲ, ನಾವು ಮೊದಲು ಇಟ್ಟಿದ್ದೀವಲ್ಲ, ಆ ಬ್ಯಾಗ್ನ ಒಂದೊಂದನ್ನೇ ಸಪ್ರೇಟ್ ಮಾಡ್ಬೋದು.
ಹ್ಮ್. ಹ್ಮ್. ಓಹೋ!
ಒಂದೊಂದೇ ಬ್ಯಾಗ್ನ ಸಪ್ರೇಟ್ ಮಾಡಿ ಬ್ಯಾಗ್ನ ಸ್ವಲ್ಪ ಲೂಸ್ ಮಾಡಿ ಎಲ್ಲಿ ಕಟ್ ಮಾಡ್ತೀವಲ್ಲ ಹಿಂದ್ಗಡೆ ಭಾಗ ಇರುತ್ತಲ್ಲ, ಹಿಂದ್ಗಡೆ ಭಾಗನ ಸ್ವಲ್ಪ ಮಣ್ಣಲ್ಲಿ ಚುಚ್ಚಬೇಕು.
ಹ್ಮ್. ಹ್ಮ್.
ಹಾಗೆ ಚುಚ್ಚಿದ ನಂತರ ಏನಾಗುತ್ತೆ ಅಂದರೆ, ಇಲ್ಲಿ ಚಿಗುರು ಬರುತ್ತೆ. ಆ ಎಲೆ ಭಾಗ ಇರುತ್ತಲ್ಲ, ನಾ ಗೆಣ್ಣಿರುತ್ತಲ್ಲ, ಅಲ್ಲಿಂದ ಚಿಗುರು ಬರುತ್ತೆ.
ಹ್ಮ್. ಹ್ಮ್.
ಹಾಗೆ ಚಿಗುರು ಬರೋ ಒಂದು ತಿಂಗಳಲ್ಲಿ ಚಿಗುರು ಬರುತ್ತೆ.
ಹ್ಮ್. ಹ್ಮ್.
ಚಿಗುರು ಬಂದಮೇಲೆ ಆಲ್ಮೋಸ್ಟ್ ಒಂದು ಎರಡು ಮೂರು ತಿಂಗಳಲ್ಲಿ ನಮಗೆ ಎರಡು ಮೂರು ಎಲೆ ಮೇಲೆ ಬರುತ್ತೆ. ಅದು ಮೇಲ್ಗಡೆ ಬಂದು ಗಿಡ ರೆಡಿ ಆಗುತ್ತೆ.
ಹ್ಮ್.
ಇದರಲ್ಲಿ ಮೇಯ್ನ್ ನಾವು ಏನು ಉಪಯೋಗ ಏನು ಅಂತ ಹೇಳ್ತೀವಿ ಅಂತಂದರೆ, ಆಲ್ರೆಡಿ ನಮಗೆ ಇದರಲ್ಲಿ ಬೇರ್ ಬಂದಿರೋದು ಖಚಿತ.
ಹಾಂ.
ನಾವೀಗ ಗಿಡ ತಗೊಳ್ಳುವಾಗ ನಾವೀಗ ನರ್ಸರಿಗಳಲ್ಲಿ ಹೋಗಿ ನೋಡಿದಾಗ ಏನಾಗುತ್ತೆ, ಆ ಕಡ್ಡಿಯಿಂದ ಮಾಡಿರ್ತೀವಲ್ವ, ಕಟ್ಟಿಂಗ್ಸಿಂದ ಮಾಡಿದಾಗ ಮೇಲ್ಗಡೆ ಚೆನ್ನಾಗಿ ಬೆಳೆದಿರುತ್ತೆ, ಒಳಗಡೆ ಬೇರು ಇದೆಯಾ ಇಲ್ಲ ಅನ್ನೋದೊಂದು ಅನುಮಾನ ಇರುತ್ತೆ.
ಹ್ಮ್. ಹಾಂ. ಹ್ಮ್. ಹ್ಮ್. ಇದೆಯೋ ಇಲ್ವೋ ಅನ್ನೋದು ನಮಗೆ. ಹ್ಮ್.
ಇದರಲ್ಲಿ ಏನಾಗುತ್ತೆ ಅಂದರೆ ನಾವು ಹೀಗೆ ಒಂದು ಹದಿಮೂರು ಹದಿನಾಲ್ಕು ಬ್ಯಾಗ್ ಆದಾಗ ಯಾವಾಗ ಕಟ್ ಮಾಡ್ತೀವಲ್ಲ, ಹಿಂದ್ಗಡೆ ಆರು ಏಳು ಬ್ಯಾಗ್ ಕಟ್ ಮಾಡುವಾಗ ಅಲ್ಲಿ ಬೇರ್ ಬಂದಿಲ್ಲ ಅಂದರೆ ಆ ಬ್ಯಾಗ್ನ ಆವಾಗಲೇ ತೆಗೆದಾಕ್ಬೋದು.
ಹ್ಮ್. ಹ್ಮ್.
ನಾವು ಆ ಬ್ಯಾಗ್ನ ಇಟ್ಕೊಳ್ಳೋ ಅವಶ್ಯಕತೆ ಇಲ್ಲ, ಎಲ್ಲಾದರೂ ಬೇರ್ ಬಂದಿಲ್ಲ ಯಾವುದಾದ್ರೂ ಗೆಣ್ಣಲ್ಲಿ ಅಂತ ಅಂದರೆ.
ಹ್ಮ್.
ಹಾಗಾಗಿ ನಮಗೆ ಬೇರ್ ಬಂದಿರೋದನ್ನ ಖಚಿತಪಡಿಸ್ಕೊಂಡು ಅದರಿಂದ ನಮಗೆ ಶೂಟ್ಸ್ ಬಂದಿರುತ್ತೆ.
ಹ್ಮ್.
ಅದು ಏನಂದರೆ ಇದು ಕಂಟಿನ್ಯೂಸ್ ನರ್ಸರಿ, ದಿನ ನೋಡ್ತಾನೆ ಇರಬೇಕು.
ಹ್ಮ್. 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 ಹ್ಮ್.
ನಾನೊಂದು ಮೂರು ನಾಲ್ಕು ದಿನ ನೋಡಿಲ್ಲ ಅಂತ ಅಂದರೆ ಅದರಲ್ಲಿ ಏನು ಬೇರ್ ಬಂದಿರುತ್ತಲ್ಲ, ಈಗ ನಾನು ಒಂದೊಂದು ಗೆಣ್ಣಲ್ಲೂ ಬೇರ್ ಬರುತ್ತೆ ಅಂತ ಹೇಳಿದ್ನಲ್ಲ ಬಿಳಿಯಾಗಿ, ಅದನ್ನು ಕರೆಕ್ಟ್ ಹಾಕಬೇಕು, ತರ್ತಾ ಇರಬೇಕು.
ಹಾಂ. ಹ್ಮ್. ಹ್ಮ್. ಆ, ಅದನ್ನ ಪಾಲಿಥೀನ್ ಚೀಲಕ್ಕೆ ಹಾಕಿ ಸಂಪರ್ಕಕ್ಕೆ ತರ್ತಾ ಇರಬೇಕಾಗತ್ತೆ.
ಆ ಬೇರು ಹೇಗಿರುತ್ತೆ ಅಂದರೆ ಬಿಳಿಯಾಗಿ ಚಿಕ್ಕ ಮಕ್ಳು ಹಲ್ ಬಂದಾಗ ಕಾಣಿಸುತ್ತಲ್ಲ ಬಿಳಿಯಾಗಿ, ಆ ಥರ ಕಾಣಿಸ್ತಾ ಇರುತ್ತೆ ಚಿಕ್ಕದಾಗೆ.
ಹ್ಮ್. ಹಾಂ. ಹ್ಮ್.
ಅದು ಕಾಣಿಸಿದಾಗ ಅಲ್ಲಿಗೆ ಇಮಿಡಿಯೇಟಾಗಿ ನಾವು ಬ್ಯಾಗ್ ಇಡಬೇಕು.
ಹ್ಮ್.
ಅದು ಇಡ್ದಲ್ಲೇ ಒಂದು ಮೂರು ನಾಲ್ಕು ದಿನ ಇಡಲೇ ಇಲ್ಲ, ನಾನು ಎಲ್ಲೋ ಹೋಗಿದ್ದೆ ಬಂದೆ ಆಮೇಲೆ ನೋಡಿದೆ ಅಂದರೆ ಇಲ್ಲ, ಅದು ಕಪ್ಪಾಗ್ಬಿಡುತ್ತೆ.
ಹ್ಮ್. ನೆಲದ ಮೇಲೆ ಹೋಗುತ್ತಾ ಅದು?
ಆ ಬೇರು ಕಪ್ಪಾಯ್ತಂದರೆ ಅಲ್ಲಿಂದ ಬೇರು ಬರಲ್ಲ ನಮಗೆ, ಆ ಬ್ಯಾಗ್ ಇಟ್ಟಿದ್ದು ವೇಸ್ಟ್ ಆಗಿಬಿಡುತ್ತೆ.
ಹಾಂ, ಹಾಂ. ಹ್ಮ್. ಹಾಂ, ಹಾಂ. ಹ್ಮ್.
ಹೀಗೆ ನಾವು ಕರೆಕ್ಟಾಗಿ ಮಾಡಿದ್ವಿ, ಕರೆಕ್ಟಾಗಿ ನೀರು ಕೊಟ್ಟು ಬ್ಯಾಗ್ ಇಡೋದು ಮೇಯ್ನಲ್ಲಿ, ಬ್ಯಾಗ್ನ ಕರೆಕ್ಟಾಗಿ ಇಟ್ಕೊಂಡು ಹೋದ್ವಿ ಅಂತಂದರೆ ನಾವು ಒಂದು ವರ್ಷದಲ್ಲಿ ಒಂದು ಗಿಡದಿಂದ, ನಾನೇನು ಫಸ್ಟ್ ತಾಯಿ ಗಿಡ ಹೇಳಿದ್ನಲ್ಲ ಇಟ್ಟಿದ್ದರಿಂದ ಅರವತ್ತು ಗಿಡ ಮಾಡ್ಬೋದು.
ಹ್ಮ್. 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 ಓಹೋಹೋ!
ಸರಾಸರಿ ಅರವತ್ತು ಗಿಡ ನಾವು ಕರೆಕ್ಟಾಗಿ ಮಾಡ್ಕೊಂಡು ಹೋದ್ವಿ ಅಂತ ಅಂದರೆ, ಅಂದರೆ ಕಂಟಿನ್ಯೂಸ್ ಆಗಿ ನೋಡ್ತಾ ಇರಬೇಕು.
ಹ್ಮ್. ಹ್ಮ್.
ನಮಗೆ ವಾರಕ್ಕೊಂದ್ಸರಿನಾದರೂ ಬ್ಯಾಗ್ ಇಡೋಕ್ಕೆ ಬಂದೇ ಬರುತ್ತೆ ಅಲ್ಲಿ, ಅದನ್ನ ನೋಡ್ಕೊಂಡು ಇಟ್ಕೊಂಡು ಹೋಗ್ಬೋದು.
ಹ್ಮ್. ಹ್ಮ್, ಹ್ಮ್. ಹ್ಮ್.
ಆಗ ವರ್ಷ ಇಡೀ ಅವ್ರ ಗಿಡನ ಮಾಡ್ತಾ ಇರ್ಬೋದು ನರ್ಸರಿ ಮಾಡೋರು. ಆದರೆ ಸ್ವಲ್ಪ ಸಮಯ ಮತ್ತು ಕೆಲಸ ಹಿಡಿಯುತ್ತೆ, ಕೆಲಸ.
ಹ್ಮ್, ಹ್ಮ್. ಹ್ಮ್. ಸತತವಾದಂಥ ಒಂದು ಪರಿವೀಕ್ಷಣೆ ಬೇಕಾಗತ್ತೆ.
ಹೌದು ಹೌದು
ನೋಡ್ತಾ ಇರಬೇಕಾಗತ್ತೆ. ಹಾಂ. ಈ ಸಂದರ್ಭದಲ್ಲಿ ನೀರನ್ನು ಆಗಿಂದಾಗೆ ಕೊಡ್ತಾ ಇರಬೇಕಾಗತ್ತೆ.
ಹೌದು, ನೀರು ಕೊಡ್ತಿರ್ಬೇಕು.
ಹಾಂ.
ಇದನ್ನು ಸಹ ಈಗೆಲ್ಲ ನಮ್ಮ ಸಂಶೋಧನಾ ಸಂಸ್ಥೆಗಳಲ್ಲಿ ನೋಡುವಾಗೆಲ್ಲ ಪಾಲಿಹೌಸ್ ಮಾಡಿ ಅದರೊಳಗೆಲ್ಲ ಇಟ್ಟಿರ್ತೀವಿ, ಆ ಥರನೇ ಬೇಕಂತಿಲ್ಲ.
ಹಾಂ. ಹ್ಮ್.
ಒಂದು ಮಳೆ ಬೀಳ್ದಲ್ಲೇ ಇರುವಂಥ ಒಂದು ಶೆಡ್ ಆಗಲಿ, ಒಂದು ಸ್ಟ್ರಕ್ಚರ್ ಚೆನ್ನಾಗಿ ಬೆಳಕು ಬರಬೇಕು ಅಂಥದ್ದೊಂದು ಸ್ಟ್ರಕ್ಚರ್ ಇದ್ದರೆ ಸಾಕು, ಅದರಲ್ಲೂ ಸಹ ಮಾಡ್ಬೋದು ಇದನ್ನು.
ಹಾಂ. ಹ್ಮ್. ಹ್ಮ್. ಅಂದರೆ ಆ ಇಡೀ ಬಳ್ಳಿ ಯಾವ ರೀತಿ ನೆಲದ ಮೇಲೆ ಸ್ವಾಭಾವಿಕವಾಗಿ ಹೋಗ್ತಾ ಇರುತ್ತೆ, ಅದ್ರ ಬದಲಾಗಿ ಇಲ್ಲಿ ಪಾಲಿಥೀನ್ ಚೀಲಗಳ ಮೇಲೆ ಅದು ಹೋಗ್ತಾ ಇರುತ್ತೆ ಬೇರು ಬಿಟ್ಕೊಂಡು.
ಹ್ಞೂ ಹಾಂ ಬ್ಯಾಗ್ ಹೌದೌದು ಹೌದು ಹ್ಞೂ
ನಮಗೆ ಇದೊಂದು ರೀತಿ ಸ್ವಾಭಾವಿಕವಾದ ವಿಧಾನವೂ ಹೌದು, ನಮಗೆ ಸುಲಭವಾಗಿ ನಾಟಿ ಮಾಡೋಕ್ಕೆ ಸಸಿಗಳು ಕೂಡ ಸಿಗ್ತವೆ.
ಹೌದು ಹ್ಞೂ ಹಾಂ
ಅದರಿಂದಲೇ ಇದನ್ನ ಒಂದು ರೀತಿ ಸರ್ಪಂಟೈನ್ ವಿಧಾನ ಅಂತ ಕರೀತಾರೆ.
ಸರ್ಪಂಟೈನ್ ಅಂತೆ, ಅಂದರೆ ಹಾವು ಥರ ಹಬ್ಕೊ ಹರಡ್ಕೊಂಡು ಹೋಗ್ತಾ ಇರುತ್ತೆ.
ರೀತಿ ಹಬ್ಕೊಂಡು ಹೋಗ್ತಾ ಇರುತ್ತೆ.
ಹ್ಞೂ
ಹಾಂ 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 ಹಾಂ. ಇದನ್ನು ಸ್ವಾಭಾವಿಕವಾಗಿ ಹೆಚ್ಚು ಬಳಸುತ್ತಂಥದ್ದು ಈಗ.
ಈಗ ಅಲ್ಲಿ ಹೋಗಿ ಏನಾಗುತ್ತೆ ಅಂದರೆ ನಾವು ಕಟ್ಟಿಂಗ್ಸ್ ತಂದು ಹಾಕ್ತೀವಿ ಅಂತಂದರೆ ಒಂದು ಗಿಡದಿಂದ ಒಂದೇ ಗಿಡ ಸಿಗೋದು ನಮಗೆ.
ಹ್ಞೂ. ಹ್ಞೂ.
ಈ ಥರ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಒಂದು ಗಿಡದಿಂದ ಅರವತ್ತು ಗಿಡ ಮಾಡ್ಬೋದು ನಾವು ಒಂದು ವರ್ಷಕ್ಕೆ ಕರೆಕ್ಟಾಗಿ ಮಾಡಿದ್ವಿ ಅಂದರೆ. ಗಿಡಗಳ ಸಂಖ್ಯೆ ಜಾಸ್ತಿ ಸಿಗುತ್ತೆ, ಆದರೆ ಸ್ವಲ್ಪ ಟೈಮು ಜನ ಜಾಸ್ತಿ ಬೇಕಾಗುತ್ತೆ ಇದರಲ್ಲಿ ಮಾಡುವಾಗ.
ಹ್ಞೂ. ಹ್ಞೂ. ಅಂದರೆ ನಿಮ್ಮ ಸಂಸ್ಥೆಯಲ್ಲೂ ಈ ರೀತಿ ವಿಧಾನ ಅನುಸರಿಸ.
ಹೌದು, ನಾವು ಈ ಥರನೇ ಸಸ್ಯ ಅಭಿವೃದ್ಧಿ ಮಾಡ್ತಾ ಇದ್ದೀವಿ.
ಹಾಂ, ಮುಖ್ಯವಾಗಿ ಯಾವ್ಯಾವ ತಳಿಗಳ ಸಸಿಗಳು ಕೊಡ್ತೀರಾ?
ನಾವು I S R ತೇವಮ್ ಅಂತ ಒಂದು ತಳಿ ಇದೆ, ಏನು ಕೊಳೆ ರೋಗ ಬರುತ್ತಲ್ಲ ಅದಕ್ಕೆ ರೆಸಿಸ್ಟೆನ್ಸ್ ಇರುವಂಥ ಒಂದು ತಳಿ ಇದೆ ಅದು.
ಹ್ಞೂ. ಓಹ್, ಅಂದರೆ ತೇವಾಂಶವನ್ನು ತಡ್ಕೊಂಡು ಬೆಳೆಯುವಂಥ ತಳಿ ಅದು.
ಮತ್ತೆ ಹಾಂ ಸ್ವಲ್ಪ ಹಾಂ ಆ ಥರದ್ದೇ.
ಹಾಂ. ಅದಕ್ಕೆ ತೇವಂ ಅಂತ ಇಟ್ಟಿದ್ದೀರಿ.
ಹಾಂ, ತೇವಂ ಅಂತ ಹೇಳಿ ಒಂದು ತಳಿ ಇದೆ.
ಹಾಂ. ಹ್ಞೂ.
ಅದಾದ ನಂತರ I S R ತೇವಂ, ಅದಾದ ನಂತರ ಅರ್ಕ ಕೂರ್ಗ್ ಎಕ್ಸೆಲ್ ಅಂತ ಒಂದಿದೆ.
ಹಾಂ ಹಾಂ.
ಅದು I H R ಇದೆಯಲ್ಲ ಬೆಂಗಳೂರು, ಅದು ಮತ್ತು ನಮ್ಮ ಸಂಸ್ಥೆ I S R ಎರಡು ಸೇರಿ ಅಭಿವೃದ್ಧಿಪಡಿಸಿರುವಂಥ ಒಂದು ತಳಿಯಾಗಿದೆ.
ಹಾಂ. ಹ್ಞೂ ಹ್ಞೂ
ಇದರಲ್ಲಿ ಉದ್ದರ ಕೊತ್ತು ಬರುತ್ತೆ, ಚೆನ್ನಾಗಿದೆ ಈ ತಳಿ.
ಹ್ಞೂ ಹ್ಞೂ ಹ್ಞೂ
ಇದನ್ನು ಸಹ ಮಾಡ್ತೀವಿ ನಾವು. ಜಾಸ್ತಿ ಮಾಡೋದು ಅದೆರಡನ್ನ, ತೇವಂ ಮತ್ತು ಕೂರ್ಗ್ ಎಕ್ಸೆಲ್ ಮಾಡ್ತೀವಿ.
ಹ್ಞೂ
ಅದಲ್ಲದೆ ಬೇರೆ ತಳಿಗಳಿದೆ ನಮ್ಮ ಸಂಸ್ಥೆದೆ, ಮಲಬಾರ್ ಎಕ್ಸೆಲ್, ಗಿರಿಮುಂಡ, ಪಂಚಮಿ, ಪೌರ್ಣಮಿ, ಶುಭಕರ ಅಂತ.
ಹ್ಞೂ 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 ಹ್ಞೂ
ಈಗ ಆ ತಳಿಗಳದ್ದು ಮಾಡ್ತೀವಿ. ಆದರೆ ಒಂದು ಗಿಡ ಸಿಗೋದು ಸ್ವಲ್ಪ ಕಡಿಮೆ, ಅದರಲ್ಲಿ ಒಂದು ಐವತ್ತು ಗಿಡ ಒಂದು ಸರಿ ಅಷ್ಟು ಗಿಡ ಸಿಗ್ಬೋದು ಅಷ್ಟೇ.
ಹಾಂ. ಹ್ಞೂ.
ಸಸ್ಯ ಅಭಿವೃದ್ಧಿ ಮಾಡ್ತೀವಿ.
ಅಂದರೆ ರೈತ ಬಾಂಧವರು ಮುಂಚಿತವಾಗಿ ತಿಳಿಸಿದ್ರೆ ಮಾಡಿಸ್ಕೊಡ್ಬೋದಾ?
ಅಂದರೆ ಅದು ನಾವು ಸರ್ಪಂಟೈನ್ ಇಟ್ಕೊಂಡಿರೋದು ಸ್ವಲ್ಪ ಕಡಿಮೆ ಇಟ್ಕೊಂಡಿರ್ತೀವಿ, ಒಂದು ಹತ್ತು ಹದಿನೈದು ಗಿಡ ಇಟ್ಟಿರ್ತೀವಿ.
ಹಾಂ
ಸೊ ಅದರಲ್ಲಿ ಎಷ್ಟು ಬರುತ್ತೋ ಅದನ್ನು ಮಲ್ಟಿಪ್ಲೈ ಮಾಡಿ ಕೊಡ್ತಾ ಇರ್ತೀವಿ ಅದರಲ್ಲಿ.
ಹಾಂ.
ಯಾಕೆಂದರೆ ಒಂದು ಸರಿ ಎರಡು ತಿಂಗಳಿಗೆ ಒಂದ್ಸರಿ, ಮೂರು ತಿಂಗಳಿಗೆ ಒಂದ್ಸರಿ ಕಟ್ ಮಾಡ್ತೀವಿ.
ಹ್ಞೂ ಹ್ಞೂ
ಕಟ್ ಮಾಡಿದಾಗ ಅಲ್ಲಿ ಗಿಡ ಸಿಕ್ಕಿದ್ದು ಮಾಡ್ತೀವಿ. ತೇವಾಂಶ ಸ್ವಲ್ಪ ಜಾಸ್ತಿ ಸಿಗುತ್ತೆ.
ಹ್ಞೂ. ಅಂದರೆ ನಮ್ಮ ರೈತ ಬಾಂಧವರು ಖಾಸಗಿ ನರ್ಸರಿನಲ್ಲಿ ಕೊಂಡ್ಕೊಳ್ಳುವಾಗ ತಳಿ ಖಚಿತಪಡಿಸ್ಕೋಬೇಕು ಮತ್ತು ಬೇರು ಬಿಟ್ಟಿದೆಯಲ್ಲೋ ಅಂತ ನೋಡ್ಕೋಬೇಕಾಗತ್ತಾ?
ಹೌದೌದು, ಬೇರು ಬಿಟ್ಟಿರೋದು ನೋಡಬೇಕಾಗುತ್ತೆ.
ಅದನ್ನು ಖಚಿತ ಮಾಡ್ಕೋಬೇಕು.
ಹಾಂ,
ಮೇಲ್ಗಡೆ ಬೆಳವಣಿಗೆ ನೋಡಿ ಅವರು ಅಷ್ಟು ನಿರ್ಧರಿಸೋಕ್ಕಾಗಲ್ಲ ಅಂತೀರಿ.
ಹ್ಞೂ, ಹೌದು. ಹ್ಞೂ, ಕಟ್ಟಿಂಗ್ಸಿಂದ ಮಾಡಿದಾಗ ಅದೊಂದು ನೋಡ್ಕೋಬೇಕಾಗುತ್ತೆ.
ಹಾಂ. ಹ್ಞೂ ಹ್ಞೂ ಹ್ಞೂ. ಮತ್ತು ಈ ಸಸಿಗಳನ್ನು ಯಾವ ರೀತಿ ಅವರು ಜೋಪಾನ ನೆಡಬೇಕಾಗತ್ತೆ ಅಂತೀರಿ?
ನಾವು ಒಂದ್ಸರಿ ಸಸಿಗಳನ್ನ ತೊಗೊಂಡ್ವಿ ಅಂತ ಅಂದರೆ ಅದನ್ನು ತೊಗೊಂಡೋಗಿ ನಮ್ಮ ಜಾಗದಲ್ಲಿ ಒಂದಷ್ಟು ದಿನ ಇಡೋದು ಒಳ್ಳೇದು.
ಹ್ಞೂ.
ಯಾಕೆಂದರೆ ತೊಗೊಂಡೋಗಿದ ತಕ್ಷಣ ಮುಖ್ಯ ಭೂಮಿಯಲ್ಲಿ ನೆಟ್ವಿ ಅಂತ ಅಂದರೆ ಅದೊಂಥರ ಟ್ರಾನ್ಸ್ಪ್ಲಾಂಟಿಂಗ್ ಅಥವಾ ಟ್ರಾನ್ಸ್ಪೋರ್ಟೇಷನ್ ಶಾಕ್ ಆಗುತ್ತೆ, ಅದು ಬೇರೆ ಜಾಗದಿಂದ ತಂದಿರೋದು.
ಹಾಂ. ಹ್ಞೂ. ಹಾಂ, ಒತ್ತಡ ಇರುತ್ತೆ ಅದಕ್ಕೆ. ಹಾಂ.
ಅದಾದ ನಂತರ ಒಂದು ಹತ್ತು ಹದಿನೈದು ದಿನ ಚೆನ್ನಾಗಿ ಒಂದು ನೆರಳಿರುವಂಥ ಜಾಗದಲ್ಲಿ ಎಲ್ಲಿ ಬೆಳಕು ಗಾಳಿ ಇರುತ್ತೋ ಅಲ್ಲಿಟ್ಟು ನೀರು ಹಾಕ್ಕೊಂಡಿದ್ದು, ಅದಾದ ನಂತರ ನಾವು ಸೇಮ್ ಇದು ಏನು ಒಂದೂವರೆ ಒಂದೂವರೆ ಅಡಿಯಷ್ಟು ಗುಂಡಿಗಳನ್ನ ತೆಗೆದ್ಬಿಟ್ಟು ನಾ ಆಧಾರ ಮರಗಳ ಹತ್ರ ನೆಡ್ಬೋದು, ಅದನ್ನು ಹಬ್ಬಿಸ್ಬೋದು.
ಹ್ಞೂ ಹ್ಞೂ. ಆಧಾರ ಮರಗಳ ಹತ್ರ ಆಮೇಲೆ ಹಬ್ಬಿಸ್ಬೋದಾ? ಹಾಂ.
ಅದಕ್ಕೂ ಅಷ್ಟೇ ಗುಂಡಿಗೆ ನಾವು ಮಾಮೂಲಿ ಗೊಬ್ಬರ ಮತ್ತು ಹಾಕ್ಬೋದು ಹಾಕ್ಬೋದು ಹಾಂ, ಅದ್ರ ಜೊತೆ ಹಾಕ್ಬೋದು.
ಹ್ಞೂ. ಗೊಬ್ಬರ ಮತ್ತು ಟ್ರೈಕೋಡರ್ಮ ಇದ್ರೆ ಅದನ್ನು ಹಾಕ್ಬೋದು ಈ ಸಾವಯವ ಗೊಬ್ಬರದ ಜೊತೆ ಮಿಕ್ಸ್ಚರ್ ಮಾಡಿ. ಇನ್ನು ಈ ಸಸಿಗಳನ್ನು ನಾವು ಅಭಿವೃದ್ಧಿ ಪಡಿಸ್ಕೊಳ್ತೀವಲ್ಲ ಕಾಳುಮೆಣಸು ಅಥವಾ ಕರಿಮೆಣಸಿನಲ್ಲಿ, ಇಲ್ಲಿ ರೋಗ ಕೀಟಗಳ ಹಾವಳಿ ಏನಾದರೂ ಇರುತ್ತೆ?
ಒಂದೊಂದ್ಸರಿ ಫೈಟ್ ಆಫ್ ಥರ ಸೋಂಕು ಕಾಣಿಸುತ್ತೆ ಮಳೆಗಾಲ.
ಹ್ಞೂ
ನಾನೀಗ ಸರ್ಪಂಟೈನ್ ಮೆಥಡ್ ಏನು ಹೇಳಿದ್ನಲ್ವ, ಅದರಲ್ಲಿ ಒಂದೊಂದ್ಸರಿ ಮೋಡ ಮುಚ್ಕೊಂಡಿರೋಂಥ ಟೈಮ್ ಇರುತ್ತೆ.
ಹ್ಞೂ
ಈಗ ಪಾಲಿಹೌಸ್ ಒಳಗಿಟ್ರು ಆ ಟೈಮಲ್ಲಿ ಸ್ವಲ್ಪ ಫೈಟ್ ಆಫ್ ಥರ ಸೋಂಕು ಏನಾದರೂ ಕಾಣಿಸ್ತು ಅಂತ ಅಂದರೆ ಮೆಟ್ಲಾಕ್ಸಿಲ್ ಮ್ಯಾಂಕೋಸೆಬ್ ಅಂತ ಬರುತ್ತೆ, ಒಂದು ಗ್ರಾಮ್ ಒಂದು ಲೀಟ್ರ್ ನೀರಿಗೆ ಹಾಕಿ ಅದನ್ನು ಒಂದು ಸ್ಪ್ರೇ ಕೊಡ್ಬೋದು, ಅದನ್ನು ಮಾಡ್ಬೋದು.
ಹ್ಞೂ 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 ಹ್ಞೂ
ಇನ್ನು ಕೀಟಗಳೇನಾದ್ರು ಕಾಣಿಸಿದ್ರೆ ಕ್ವಿನಾಲ್ಫಾಸ್ ಆಗಲಿ, ಡೈಮಿಥೋಯೇಟ್ ಅಥವಾ ಕ್ಲೋರೋಪೆರಿಫಾಸ್ ಅಂತ ಬರುತ್ತೆ, ಆ ಕೆಮಿಕಲ್ಸ್ನ ಸಹ ಯೂಸ್ ಮಾಡ್ಬೋದು.
ಹ್ಞೂ ಹ್ಞೂ ಹ್ಞೂ
ಅದಲ್ದಲೆ ಈಗ ಸರ್ಪಂಟೈನ್ ಮೆಥಡಲ್ಲಿ ಮಾಡುವಾಗ ಗೊಬ್ಬರ ಹೇಗೆ ಕೊಡಬೇಕು ಅಂತ ಅಂದರೆ, ಯಾಕೆಂದರೆ ನಾವು ಒಂದ್ಸರಿ ಅದರಲ್ಲಿ ಗೊಬ್ಬರ ತುಂಬಿ ಇಟ್ಟಿರ್ತೀವಿ ಅಷ್ಟೇ, ಅದಾದ ನಂತರ ಬೇರೆ ಗೊಬ್ಬರನ ಗಿಡಕ್ಕೆ ಹಾಕದಂಗೆ ಹಾಕೋದು ಕಷ್ಟ ಇದರಲ್ಲಿ ಬ್ಯಾಗ್ ಬ್ಯಾಗಲ್ಲಿ.
ಹ್ಞೂ ಹ್ಞೂ ಹ್ಞೂ.
ಸೊ ಅದಕ್ಕೆ ಏನು ಮಾಡ್ಬೋದು ಅಂದರೆ A S R micro nutrient ಇದೆ, ಅದು ಹಾಂ ಲಘು ಪೋಷಕಾಂಶಗಳ ಮಿಶ್ರಣ ಅಂತ ಒಂದಿದೆ.
ಆ ಮಿಶ್ರಣ. ಹ್ಞೂ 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 ಹ್ಞೂ
ಅದ್ರ ಜೊತೆಗೆ ನೈಂಟೀನ್ ಆಲ್ ಬರುತ್ತಲ್ಲ, ನೈನ್ಟೀನ್ ಆಲ್ ಅಥವಾ ಫಿಫ್ಟೀನ್ ಆಲ್ ಕಾಂಪ್ಲೆಕ್ಸ್ ಫರ್ಟಿಲೈಸರ್ ಯಾವುದಾದ್ರೂ ಆಯಿತು.
ಹ್ಞೂ
ಈಗ ಒಂದು ಕೆ ಜಿ ಮೈಕ್ರೋನ್ಯೂಟ್ರಿಯೆಂಟ್ ಮಿಕ್ಸ್ಚರ್ ಏನಿದೆ ಅದು ನಮ್ಮದು, ಮತ್ತು ಒಂದು ಕೆ ಜಿ ನೈನ್ಟೀನ್ ಆಲ್ ಎರಡನ್ನೂ ಇನ್ನೂರು ಲೀಟ್ರ್ ನೀರಲ್ಲಿ, ಅಂದರೆ ಐದು ಗ್ರಾಮ್ ಒಂದು ಲೀಟ್ರ್ ನೀರಿಗೆ ಅದನ್ನು ಹಾಕಿ ಚೆನ್ನಾಗಿ ಕರಗಿಸ್ಬಿಟ್ಟು ಸ್ಪ್ರೇ ಕೊಡ್ಬೋದು ಎಲೆಗೆ.
ಹ್ಞೂ ಹ್ಞೂ ಹ್ಞೂ. ಹಾಂ, ಎಲೆ ಸಿಂಪರಣೆ ರೀತಿ.
ಸಿಂಪಡಣೆ ತಿಂಗಳಿಗೆ ಒಂದ್ಸರಿ ಆ ಥರ ಕೊಟ್ಟರೆ ಅದ್ರದ್ದು ಬೆಳವಣಿಗೆ ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ
ಅದಲ್ಲ.
ಅಲ್ದಲ್ಲೇ ನಾವೇನು ಮಾಡ್ತೀವಿ ಅಂತಂದ್ರೆ ನಮ್ಮಲ್ಲೇ ಟ್ರೈಕೋಡರ್ಮಾ ಮತ್ತೆ ಪಿ ಜಿ ಪಿ ಆರ್ ಅಂತ ಬರುತ್ತೆ, ಅದ್ರದ್ದು ಮಾತ್ರೆ ಸಿಗುತ್ತೆ ಕ್ಯಾಪ್ಸೂಲ್ ಅಂತೇಳಿ.
ಹ್ಞೂ ಹ್ಞೂ
ಅದನ್ನು ಸಹ ಒಂದು ಡ್ರಮ್ಮಿಗೆ ಒಂದು ಅಥವಾ ಎರಡು ಕ್ಯಾಪ್ಸೂಲ್ ಅಂದರೆ ಇನ್ನೂರು ಲೀಟ್ರಲ್ಲಿ ಕರಗಿಸಿಟ್ಬಿಟ್ಟು ಅದನ್ನು ಹುಯ್ತೀವಿ.
ಹ್ಞೂ
ಅದರಿಂದನೂ ಸಹ ಬೆಳವಣಿಗೆ ಚೆನ್ನಾಗಿ ಬರ್ತಾ ಇದೆ. ಸೊ ಅದಷ್ಟನ್ನು ನೋಡ್ಕೋಬೋದು ಅವರು.
ಹ್ಞೂ ಹ್ಞೂ ಪಿ ಜಿ ಪಿ ಆರ್ ಅಂದರೆ
ಪ್ಲಾಂಟ್ ಗ್ರೋತ್ ಪ್ರಮೋಟಿಂಗ್ ರೈಸೋಬ್ಯಾಕ್ಟೀರಿಯಾ ಅಂತ ಹೇಳಿ.
ಹಾಂ, ಅದು ಒಂದು ಜೈವಿಕ ಗೊಬ್ಬರನೇ.
ಹಾಂ, ಹೌದೌದು, ಎರಡನ್ನೂ ಸಹ ಜೈವಿಕನೇ, ಟ್ರೈಕೋಡರ್ಮಾ ಮತ್ತು ಪಿ ಜಿ ಪಿ ಆರ್ ಎರಡನ್ನೂ ಸಹ ಬಳಸ್ಬೋದು.
ಹ್ಞೂ
ಅದನ್ನು
ಹ್ಞೂ ಅದರಿಂದ ಬೇರುಗಳ ಬೆಳವಣಿಗೆ ಚೆನ್ನಾಗಾಗತ್ತೆ,
ಚೆನ್ನಾಗಾಗುತ್ತೆ, ಮತ್ತು ಎಲೆಗಳು ಹಸಿರಾಗಿ ಚೆನ್ನಾಗಿ ಬರುತ್ತೆ ಅದನ್ನು.
ಅಭಿವೃದ್ಧಿ ಆಗುತ್ತೆ, ರೋಗಗಳು ಬರೋದು ಕಡಿಮೆ ಆಗುತ್ತೆ.
ಹಾಂ ಹೌದು.
ಹ್ಞೂ
ಮತ್ತು ರೋಗಗಳನ್ನ ನೋಡಿಕೊಂಡು ನಾವು ಈ ಮೆಟ್ಲಾಕ್ಸಿಲ್ ಮ್ಯಾಂಕೋಸಬ್ ಏನು ಹೇಳಿದ್ವೋ ಅದನ್ನೇನು ತಿಂಗಳು ತಿಂಗಳು ಕೊಡ್ತಾನೆ ಇರಬೇಕು ಅಂತ ಏನಿಲ್ಲ, ನೋಡ್ಕೊಂಡು ಕೊಡ್ಬೋದು.
ಹ್ಞೂ ಹಾಂ ಹಾಂ ಅದು ಮಣ್ಣಿಗೆ ಹಾಕ್ಬೇಕು, ಅದನ್ನ ಮಣ್ಣಿಗೆ ಹಾಕಿ ಸ್ಪ್ರೇ ಮಾಡ್ಬೋದು, ಎಲೆಗಳಿಗೆ ಬಳ್ಳಿಗೆ ಮಾಡ್ಬೋದು.
ಇದನ್ನು ಸ್ಪ್ರೇ ಮಾಡ್ಕೋಬೋದು, ಸ್ಪ್ರೇ ಮಾಡ್ಬೋದು ಮಾಡ್ಬೋದು. ಅದು ಸ್ವಲ್ಪ ಬುಡಕ್ಕೆ ಬೀಳೋ ಥರ ನಾವು ಸ್ಪ್ರೇ ಮಾಡ್ಕೊಂಡು ಹೋದರೆ ಆಯ್ತು ಅದರಲ್ಲಿ.
ಹಾಂ ಹಾಂ ಹ್ಞೂ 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 ರೈತ ಬಾಂಧವರೇ, ತಮಗೆ ಈ ಕರಿಮೆಣಸಿನಲ್ಲಿ ಸಸ್ಯಾಭಿವೃದ್ಧಿ ಕ್ರಮವನ್ನು ಯಾವ ರೀತಿ ಅನುಸರಿಸಬಹುದು, ಸಸ್ಯಗಳನ್ನು ಹೇಗೆಲ್ಲ ಅಭಿವೃದ್ಧಿ ಪಡಿಸ್ಕೋಬಹುದು ಅನ್ನೋದ್ರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾಯಿತು ಅಂದರೆ ಡಾಕ್ಟರ್ ಎಚ್ ಜೆ ಅಕ್ಷಿತಾ ಅವರನ್ನು ಅವರ ಮೊಬೈಲ್ ದೂರವಾಣಿ ಸಂಖ್ಯೆಯಲ್ಲೂ ಕೂಡ ಸಂಪರ್ಸ್ಬೋದು. ದೂರವಾಣಿ ಸಂಖ್ಯೆ ಹೀಗಿದೆ: ಏಳು ಸೊನ್ನೆ ಮೂರು ನಾಲ್ಕು ಎಂಟು ಎಂಟು ಆರು ಸೊನ್ನೆ ಸೊನ್ನೆ ಐದು. ದೂರವಾಣಿ ಸಂಖ್ಯೆಯನ್ನು ಮತ್ತೊಮ್ಮೆ ಕೇಳಿ: ಏಳು ಸೊನ್ನೆ ಮೂರು ನಾಲ್ಕು ಎಂಟು ಎಂಟು ಆರು ಸೊನ್ನೆ ಸೊನ್ನೆ ಐದು. ತುಂಬ ಸಂತೋಷ ಡಾಕ್ಟರ್ ಅಕ್ಷಿತಾ ಅವರೇ, ತಾವಿದುವರೆಗೂ ನಮ್ಮ ರೈತ ಬಾಂಧವರಿಗೆ ಈ ಕರಿಮೆಣಸು ಅಥವಾ ಕಾಳುಮೆಣಸಿನಲ್ಲಿ ಸಸ್ಯಾಭಿವೃದ್ಧಿಯನ್ನು ಯಾವ್ಯಾವ ವಿಧಾನಗಳಿಂದ ಮಾಡ್ಕೋಬೋದು ಮತ್ತು ಅವುಗಳನ್ನು ಯಾವ ರೀತಿ ಅವರು ಈ ಅಭಿವೃದ್ಧಿ ಪಡಿಸುವಾಗ ಜೋಪಾನ ಮಾಡಬೇಕಾಗತ್ತೆ ಅನ್ನೋದ್ರ ಬಗ್ಗೆ ಸಾಕಷ್ಟು ವಿವರವಾಗಿ ಮಾಹಿತಿ ಮಾಡಿಕೊಟ್ಟಿದ್ದಾರೆ. ನಿಮಗೆ ತುಂಬ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ ಸರ್.
ರೈತ ಬಾಂಧವರೇ, ಇದುವರೆಗೆ ಕರಿಮೆಣಸು ಸಸಿ ತಯಾರಿಕೆ ವಿಧಗಳನ್ನು ಕುರಿತು ಡಾಕ್ಟರ್ ಎಚ್ ಜೆ ಅಕ್ಷಿತಾ ಅವರೊಂದಿಗಿನ ಸಂದರ್ಶನವನ್ನು ಕೇಳಿದಿರಿ. ಇವರನ್ನು ಸಂದರ್ಶಿಸಿದವರು ಪಿಎಂ ಜಗದೀಶ್.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ.
ಸಿಗುವುದು ಪೆನ್ಷನ್ನ ಆಸರೆಯು, ಆಗದು ನಿರಾಸರೆ ಇನ್ನು. ಸಿಗುವುದು ಸಂತಸದ ಕ್ಷಣವು ಕಳೆವುದು ಸುಖದಿಂದ ವೃದ್ಧಾಪ್ಯ ರಕ್ಷಿತ ಆಗುವ ಅನ್ನದಾತ, ಸುರಕ್ಷಿತ ಆಗುವ ಅನ್ನದಾತ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆಯಿಂದ ಲಘು ಮತ್ತು ಸಣ್ಣ ಹಿಡುವಳಿದಾರ ರೈತರ ಭವಿಷ್ಯವಾಗುತ್ತೆ ಸುರಕ್ಷಿತ.
ಅರವತ್ತು ವರ್ಷ ವಯಸ್ಸಾದ ನಂತರ ಮೂರು ಸಾವಿರ ರೂಪಾಯಿಗಳ ಮಾಸಿಕ ಪೆನ್ಷನ್ ಖಚಿತ.
ಐವತ್ತೈದರಿಂದ ಇನ್ನೂರು ರೂಪಾಯಿಗಳ ಮಾಸಿಕ ಶುಲ್ಕ ನೀಡಿ ಹದಿನೆಂಟರಿಂದ ನಲವತ್ತು ವರ್ಷ ತನಕ ರೈತರು ಪ್ರವೇಶಿಸಬಹುದು.
ಈ ಅಂಶದಾನ ಯೋಜನೆಯಲ್ಲಿ ಸರ್ಕಾರ ನೀಡುತ್ತದೆ ಸಮಪಾಲು ಕೊಡುಗೆ.
ಎಲ್ಲ ರೈತ ಬಾಂಧವರು ಈ ಸೇವೆಯ ಪ್ರಯೋಜನಕ್ಕಾಗಿ ಜನಸೇವಾ ಕೇಂದ್ರಕ್ಕೆ ಹೋಗಿ
ಉಚಿತವಾಗಿ ತಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಿ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ, ಅನ್ನದಾತರ ಪರಿಶ್ರಮಕ್ಕಾಗಿ ಈಗ ಪೆನ್ಷನ್ನಿಂದ ಅವರ ಮನೆ ಸುರಕ್ಷಿತ. ಕೃಷಿ ಮತ್ತು ರೈತ ಕಲ್ಯಾಣ ಖಾತೆ ಭಾರತ ಸರ್ಕಾರದ ವತಿಯಿಂದ ಜನಹಿತಕ್ಕಾಗಿ ಜಾರಿ.
ಇದುವರೆಗೆ KISANVANI ಕೇಳಿದಿರಿ.
ಕಾರ್ಯಕ್ರಮವನ್ನು ಪ್ರಾಯೋಜಿಸಿದವರು ಕೃಷಿ ಮತ್ತು ರೈತ ಕಲ್ಯಾಣ ಮಂತ್ರಾಲಯ, ಭಾರತ ಸರ್ಕಾರ.
ಕೋಟಿ ವಿದ್ಯೆಗಳಲ್ಲಿ ಕೃಷಿ ವಿದ್ಯೆಯೇ ಮೇಲು. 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 ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ.